ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಾನು ತಾವಡೆ ಅವ್ರು ಮಾತಾಡೋದು.
ತಾವಡೆ ಗುಲ್ಬರ್ಗದವರಾ?
ಹೌದು ಹೌದು.
ಹಾ ಹೇಳಿ ಸರ್, ಜೈ ಭೀಮ್ ಹೇಳಿ ಸರ್.
ಜೈ ಭೀಮ್, ಜೈ ಭೀಮ್. ಏನಿಲ್ಲ, ಈಗ ಎರಡನೇ ತಾರೀಕಂತೂ ನಾವು ಪಥಸಂಚಲನ ಕಾರ್ಯಕ್ರಮ ಭೀಮ್ ಆರ್ಮಿದಿಂದ ಹಮ್ಮಿಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಒಂದನೇದು.
ಹ್ಮ್
ಈಗ ನಿಮ್ಮ ತಬಸುಮಿದವರು
ಹ್ಮ್ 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 ಹ್ಮ್
ಇತ್ತೀಚೆಗೆ ಹೇಳಿ ಸ್ವಲ್ಪ ಫೇಸ್ಬುಕ್ ಅಲ್ಲಿ ಅದು ಇದು ಬರಿಬೇಡ ಅಂತ.
ಹ್ಮ್ ಹ್ಮ್ ಸರಿ ಸರಿ.
ಮಾತಾಡೋದು ಕಮ್ಮಿ ಮಾಡಕ್ ಹೇಳಿ ಅವರಿಗೆ.
ಸರಿ, ಖಂಡಿತ ಹೇಳ್ತೀನಿ ಬಿಡಿ. ಹ್ಮ್
ಯಾಕಂತಂದ್ರೆ ಅದು ಸರಿಯಲ್ಲ.
ಹ್ಮ್
ಎಲ್ಲರೂ ನಾವೆಲ್ಲ ಒಂದೇ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಬೇರೆ ಬೇರೆ ಭಾವಗಳನ್ನು ತೋರಿಸಿದ್ರೆ ನಮ್ದು ಒಡೆದಾಡುವ ಪದ್ಧತಿಗಳನ್ನು ಆಗ್ತವೆ.
ಹ್ಮ್ ಹ್ಮ್ ಹ್ಮ್
ಏನಿದೆ ನಮ್ಮ ಮನೆಯಲ್ಲಿ ಇರ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಅಡ್ಡಿ ಬರುವಂತ ಕೆಲಸಗಳನ್ನು ಮಾಡಬೇಡ ಅಂತ ಹೇಳಿ ಅವರಿಗೆ.
ಸರಿ ಸರಿ, ಹೇಳ್ತೀನಿ ಬಿಡಿ, ಗೊತ್ತಾಯ್ತು. ಮತ್ತೆ
ಮತ್ತೆ ಅವ್ರಿಗೆ ಆಲ್ರೆಡಿ ಒಂದ್ಸಲ ನಾನು ಬೆಂಗಳೂರಿಗೆ ಬಂದು ಹೇಳಿದ್ದೀನಿ.
ಹ್ಮ್
ಮತ್ತೆ ಬರಬೇಕಾಗುತ್ತೆ, ಮತ್ತೆ ಅವ್ರ ಮೇಲೆ ಕೇಸ್ ಮಾಡಬೇಕಾಗುತ್ತೆ ನೋಡಿ ನಾನು.
ಕೇಸ್ ಹಂಗೆಲ್ಲ ಮಾತಾಡ್ಬಾರ್ದು, ಹೇಳಿದಿರಿ ನಾವು ಮಾಡ್ತೀವಿ, ಹೇಳ್ತೀವಿ.
ಮತ್ತೆ ಅವ್ರು ಸರ್, ಅವ್ರು ಏನ್ ಮಾತಾಡಿದಾರೆ ಕೇಳಿ ಅವಳಿಗೆ.
ಕೇಸ್ ಕೇಸ್ ಮಾಡಕ್ ನಿಮ್ಗೇನ್ ಅಧಿಕಾರ ಇದೆ? ನೀವು ಹಂಗೆಲ್ಲ ಮಾತಾಡ್ಬಾರ್ದು ತಾವಡೆಯವ್ರೆ, ನಾನು ಹೇಳೋದ್ ಕೇಳಿ.
ಸರ್ ಮೇಡಮ್, ಅವ್ರು ಏನ್ ಮಾತಾಡಿದಾಳೆ ಕೇಳಿ ಅವಳು.
ಏನ್ ಮಾತಾಡಿದಾಳೆ?
ಅವ್ರು ಕೇಳಿ ಅವಳನ್ನ ಕೇಳ್ಬಿಟ್ಟು ಆಮೇಲೆ ನಾನು ಹೇಳಿ, ಅವಳು ಸರಿಯಲ್ಲ ಅದು.
ನನಗ್ ನನಗ್ ನಮಗ್ ನಮ್ ಗಮನಕ್ಕೆ ತಗೊಂಬನ್ನಿ, ಏನ್ ಮಾತಾಡಿದ್ರ ಅಂತ.
ಅವಳು ಅವಳು ಏನು ಅಂತ ಅವಳು ತಿಳ್ಕೊಳ್ಳಿ ನೋಡಿ, ಅವಳು ಏನಿದ್ದಾಳಂತ ನಮ್ಗೆ ಗೊತ್ತು, ಎಲ್ಲಾನು ಗೊತ್ತು.
ಹ್ಮ್
ಏನು ಅವಳು ನಮ್ಮ ಬಗ್ಗೆ ಕಮೆಂಟ್ ಮಾಡಿ ನೀವ್ಯಾರು ನಾವ್ಯಾರು ಅನ್ನೋದು ಮಾತಾಡೋದು ತಪ್ಪವಳು.
ಹ್ಮ್
ಒಂದನೇದು. ಆ ಈಗ ನಾವು ಮಾಡ್ತಾ ಇದ್ದೀವಿಲ್ಲ, ನಡೀತಾ ಇದೆ ಅಲ್ಲ, ಟಿವಿಯಲ್ಲೆಲ್ಲ ಬರ್ತಾ ಇದೆ ಅಲ್ಲ, ನೀವು ಅವ್ರ ಫೋಟೋ ಯಾಕೆ ಹಾಕೊಂಡಿಯಾ, ಇವ್ರು ಯಾಕೆ ಮಾಡ್ತೀಯ ಅನ್ನೋದಕ್ಕೆ ಅವ್ರು ಯಾರು?
ಹ್ಮ್ ಹ್ಮ್ ಸಂಘ ಸಂಘಟನೆಯವಳು ಇದ್ದಾಳಲ್ಲ, ಅವಳು ಕೇಳೋ ಹಕ್ಕಿದೆ.
ಏನ್ ಸಂಘಟನೆ? ನಾವು ಸಂಘಟನೆಯವರಲ್ವಾ?
ಅಲ್ಲಲ್ಲ, ಸಂಘಟನೆಯವರು ಹೌದು. ನೀವು ಬಿ ಚಂದ್ರಶೇಖರ್ ಆಜಾದ್ ರಾವಣ್ ಅವ್ರ ಫೋಟೋ ಬಳಸ್ಕೊಳ್ತಾ ಇರೋದು ತಪ್ಪು ಅಂತ ಅವಳು ಹೇಳೋದು.
ನೋಡಿ ಸರ್, ಚಂದ್ರಶೇಖರ್ ಆಜಾದದ ಫೋಟೋ ಬಳಸೋದು, ಈಗ ಮಾಯಾವತಿ ಫೋಟೋ ಬಳಸ್ತೀವಿ, ಕಾಂತಿರಾಮ್ ಅವ್ರ ಫೋಟೋ ಬಳಸ್ತೀವಿ. ಆ ಅವರೊಬ್ಬ ರಾಷ್ಟ್ರೀಯ ನಾಯಕರಾಗಿದ್ದಾರೆ ಈಗ. ಮೊದ್ಲು ಭೀಮ್ ಆರ್ಮಿ ಇದ್ರು, ನೆನ್ಪಿಟ್ಕೊಳ್ಳಿ.
ಹ್ಮ್ ಹ್ಮ್
ಮೊದ್ಲು ಭೀಮ್ ಆರ್ಮಿಯಲ್ಲಿ ಇದ್ರು, ಈಗ ಅವರು ಭೀಮ್ ಆರ್ಮಿಯಲ್ಲಿ ಇಲ್ಲ.
ಹ್ಮ್ ಯಾರು?
ಅವರು ಆಜಾದ್ ಪಕ್ಷದ ಆಜಾದ್ ಪಕ್ಷದ ನಾಯಕರಿದ್ದಾರೆ. ಅವರೊಬ್ರು ರಾಷ್ಟ್ರೀಯ ನಾಯಕರಾಗಿದ್ದಾರೆ.
ಹ್ಮ್
ಅವ್ರ ಫೋಟೋ ಯಾರನ್ನೂ ಬಳಸ್ಬೋದು, ಯಾರನ್ನೂ ಹಾಕೊಳ್ಬೋದು.
ಹಂಗೆಲ್ಲ ಹಂಗೆಲ್ಲ ಮಾತಾಡಂಗಿಲ್ಲ ತಾವಡೆ ಅವ್ರೆ. ನಾನು ಹೇಳೋದ್ ಕೇಳಿ ಈಗ, ನಾನು ಹೇಳೋದ್ ಕೇಳಿ ಈಗ.
ಹಾ
ನಮ್ಮ ಸಂಸ್ಥಾಪಕರವ್ರೆ, ಭೀಮ್ ಆರ್ಮಿ ಸಂಸ್ಥಾಪಕರವ್ರೆ, ಆಯ್ತಾ?
ನೋಡಿ, ಭೀಮ್ ಆರ್ಮಿ ಸಂಸ್ಥಾಪಕರು ಅವರೇ ಸರ್, ಹೇಳಿ ನೆನ್ಪಿಟ್ಕೊಳ್ಳಿ.
ಕೇಳಿ ಒಂದ್ ನಿಮಿಷ ಒಂದ್ ನಿಮಿಷ ತಾವಡೆ ಅವ್ರೆ, ನಾನು ಹೇಳೋದ್ ಕೇಳಿ ಈಗ.
ಹಾ
ನೀವೊಬ್ರು ಸೀನಿಯರ್, ಕರೆಕ್ಟ್ ಆಗಿ ಮಾತಾಡ್ಕೊಳ್ಳಿ ಈಗ.
ಹಾ
ನೀವು ಆಜಾದ್ ಅವ್ರದ್ದು ಸಂಘಟನೆ, ನಮ್ಮ ಭೀಮ್ ಆರ್ಮಿ ಚಂದ್ರಶೇಖರ್ ಆಜಾದ್ ರಾವಣ ಅವ್ರಿಗೆ ಕೌಂಟರ್ ಆಗಿ ನೀವೊಂದು ಸಂಘಟನೆ ಕಟ್ಕೊಂಡಿದ್ದೀರಾ ಅಗೇನೆಸ್ಟ್ ಆಗಿ.
ಯಾರು?
ನೀವು ಅಗೇನೆಸ್ಟ್ ಆಗಿ ಕಟ್ಕೊಂಡ್ಮೇಲೆ ಇವ್ರದ್ ಫೋಟೋ ನೀವ್ ಯಾಕೆ ಹಾಕೋಬೇಕಂತ ಕೇಳ್ತಾ ಇದ್ದಾಳೆ ಅವಳು.
ಹಾ ಹಾ ಯಾರು ಏನ್ರಿ ನೋಡಿ ಸರ್, ಇಲ್ಲಿ ಕೇಳಿ ಒಂದ್ ಹೇಳ್ತೀನಿ.
ತಪ್ಪೇನಿದೆ ಅದು?
ಈಗ ಭೀಮ್ ಆರ್ಮಿ ಅವರು ಭೀಮ್ ಆರ್ಮಿ ರಿಜಿಸ್ಟ್ರೇಷನ್ ಆಗೋಕ್ಕಿಂತ ಪೂರ್ವದಲ್ಲಿ ಇದ್ರು.
ಹ್ಮ್ ಹ್ಮ್
ತಿಳ್ಕೊಳ್ಳಿ, ರಿಜಿಸ್ಟ್ರೇಷನ್ ಆದ್ಮೇಲೆ ಅವ್ರಿಲ್ಲ, ಭೀಮ್ ಆರ್ಮಿ ರಿಜಿಸ್ಟ್ರೇಷನ್ ಅಲ್ಲ.
ಆಯ್ತು ಆಯ್ತು
ಒಂದೊಂದು ನೆನ್ಪಿಟ್ಕೊಳ್ಳಿ ಸರ್. ಈಗ ಭಾರತ ದೇಶದಲ್ಲಿ ಅದೇ ನಡೀತಾ ಇರೋದು. ಬರ್ತಕ್ಕಂಥ ಏನೇ ಇದ್ರು ಕೂಡ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ಎಲ್ಲವನ್ನು ಮಾತ್ರ.
ಆಯ್ತು ರೀ, ನಿಮ್ ರಿಜಿಸ್ಟ್ರೇಷನ್ ಎಲ್ಲ ನೀವೇ ಇಟ್ಕೋರಿ, ನಾವೇನ್ ಬೇಡ ಅಂತ ಇದೀವಿ. ನಮ್ಮ ಫೋಟೋ ಯಾಕೆ ಬಳಸ್ಕೊಂತ ಇದೀರಿ ನೀವು?
ಯಾರ ಫೋಟೋ ರೀ? ಯಾರು
ಚಂದ್ರಶೇಖರ್ ಆಜಾದ್ ರಾವಣ್ ಫೋಟೋ ಯಾಕೆ ಬಳಸ್ಕೊಂತ ಇದೀರಿ ತಾವಡೆ ಅವ್ರೆ?
ನಿಮ್ಗೆ ಯಾರು ಫೋಟೋ ಹಾಕ್ತಿದ್ರಿ? ಚಂದ್ರಶೇಖರ್ ರಾಜ ರಾವಣ ಅವರು ಎಸ್ ಸಿ ಕಮಿಟಿಯವರಿಗೆ ನಿಂತು ನೋಡಿ ನೋಡಿ ಸರ್, ಓ ಸರ್ ರಾಜ್ಕುಮಾರ್ ಸರ್ ಅವರೇ, ಒಂದ್ ನೆನ್ಪಿಟ್ಕೊಳ್ಳಿ, ಯಾವ ಫೋಟೋ ಯಾರ್ದು ಹಾಕೋಬಹುದು.
ರೀ ಚಂದ್ರಶೇಖರ್ ಒಂದು ನಿಮ್ಮ ಸಂಘಟನೆಯಲ್ಲಿ ಇಲ್ಲ ಅಂದ್ಮೇಲೆ ನಮ್ಮ ಚಂದ್ರಶೇಖರ್ ಅವರಿಗೆ ಅಗೇನೆಸ್ಟ್ ಆಗಿ ನೀವು ಅಲ್ಲಿ ಕಟ್ಟದ್ಮೇಲೆ ಚಂದ್ರಶೇಖರ್ ಅವರು ಫೋಟೋ ನೀವು ಬಳಸ್ಕೊಳಂಗಿಲ್ಲ ತಾವಡೆ ಅವರೇ.
ಇಲ್ಲ ಕೇಳಿ, ಬಾಬಾ ಸಾಹೇಬ್ರ ಫೋಟೋ ಏನ್ ಬಾಬಾ ಸಾಹೇಬ್ರ ಫೋಟೋ ರಾವಣನ ಫೋಟೋ ಹಾಕ್
ಬಾಬಾ ಸಾಹೇಬ್ರ ಫೋಟೋ ಎಲ್ಲರೂ ಬಳಸ್ಕೊಂತಾರೆ. ಚಂದ್ರಶೇಖರ್ ಅವರು ಬಾಬಾ ಸಾಹೇಬ್ರಷ್ಟು ಫೇಮಸ್ ಅಲ್ಲ, ಆಯ್ತಾ?
ಹಾ ಇಲ್ಲ ಕೇಳ್ಕೊಳ್ಳಿ, ಈಗಿನ ಇದರಲ್ಲಿ ನಂಬಿಕೆ ನೋಡಿ ನೋಡಿ ಸರ್ ಕೇಳ್ಕೊಳ್ಳಿ,
ಚಂದ್ರಶೇಖರ್ ಅವರು ಭೀಮ್ ಆರ್ಮಿ ಅಷ್ಟೇ ಸಂಬಂಧ, ನೀವು ಬಳಸ್ಕೊಳಂಗಿಲ್ಲ. ನೀವು ಚಂದ್ರಶೇಖರ್ ಅವ್ರ ಅಗೇನೆಸ್ಟ್ ಸಂಘಟನೆ ಕಟ್ಟದ್ಮೇಲೆ ನಿಮ್ಮ ಆಜಾದ್ ವಿಜಯ್ ಆಜಾದ್ ಅವ್ರದ್ದು ಅಷ್ಟೇ ಬಳಸ್ಕೋಬೇಕು ನೀವು. ನೀವು ಚಂದ್ರಶೇಖರ್ ಅವ್ರದ್ದು ಬಳಸ್ಕೊಳಂಗಿಲ್ಲ.
ಹಂಗೇನ್ ಬರೋದಿಲ್ಲ ರೀ. ಬಾಬಾ ಸಾಹೇಬರ ಇದರಲ್ಲಿ ಎಲ್ಲಾರು ಬರ್ತಾರೆ, ಎಲ್ಲರದ್ದು ಬಳಸ್ಕೊಂತೀವಿ, ಎಲ್ಲಾನು ನಡೀತೆ.
ರೀ ಸುಮ್ನೆ ಏನು ಕಾನೂನ್ ಗೊತ್ತಿಲ್ಲ, ಏನೇನೋ ಮಾತಾಡ್ತಿರಲ್ಲ ರೀ ತಾವಡೆ ಅವ್ರೆ, ಬಾಯಿ ಖಾಲಿ ಇದೆ ಅನ್ನೋದು ಸುಮ್ನೆ.
ಮತ್ತೀಗ ಏನ್ ಹೇಳ್ಬೇಕು? ಹಂಗಲ್ಲ ರೀ, ತಪ್ಪಾಗುತ್ತೆ ನೋಡಿ.
ಏನ್ ಹಂಗಲ್ಲ ರೀ, ತಪ್ಪಾಗುತ್ತೆ. ಏನೋ ಮ್ಯೂಚುವಲ್ ಆಗಿ ಆಯ್ತು, ನಾವು ಸಂಘಟನೆ ಆರ್ ಎಸ್ ಎಸ್ ವಿರುದ್ಧ ಮಾಡ್ತಾ ಇದೀವಿ, ಬಳಸ್ಕೊಂತ ಇದೀವಿ ಅಂದ್ರೆ ಅದು ಬೇರೆ.
ಆ
ಈ ಆರೋಗಂಟುಗಳೆಲ್ಲ ಮಾಡೋದೆಲ್ಲ ನಮ್ಗೆ ಇಷ್ಟ ಆಗಲ್ಲ, ನಾನು ಹೇಳ್ತಾ ಇದ್ದೀನಿ.
ರೀ ಅವ್ರು ಮಾತಾಡೋದು ನೋಡಿ, ನಾವ್ ಏನಾದ್ರು ಕೇಳಿ ಕೇಳಿ ರಾಜ್ಕುಮಾರ್ ಸರ್ ಅವ್ರೆ, ನಾವೇನಾದ್ರು ಅಂದಿದ್ದೀವಿ ಅವ್ರು ಆ ತರ ಮಾತಾಡೋದು ತಪ್ಪಲ್ವೇನ್ರಿ?
ತತ್ಸುಮ್ ಅವ್ರು ಮಾತಾಡ್ಬಾರ್ದು ಹಿಂದೂ ಮುಸ್ಲಿಂ ವಿಚಾರಕ್ಕೆ. ಆಯಮ್ಮ ಮಾತಾಡಿದ್ರೆ ಬೇರೆ ಆಗುತ್ತಂದ್ರೆ ಅದನ್ನ ಹೇಳಿ ನೀವು. ಅದನ್ ಬಿಟ್ಟು ನೀವು ನಮ್ ಚಂದ್ರಶೇಖರ್ ಆಜಾದ್ ಬಳಸ್ಕೊಂತೀವಿ, ನಮ್ ವಿರುದ್ಧನೇ ಸಂಘಟನೆ ಕಟ್ಟಿ ನಮ್ಮವ್ರದೇ ಫೋಟೋ ಬಳಸ್ಕೊಂತೀವಿ ಅಂದ್ರೆ ಅದಕ್ಕೆ ನಾವು ಬಿಡಲ್ಲ ನಾವು.
ಏನು ಸಾಹೇಬ್ರೆ, ನೀ ಯಾವಾಗ ಬಂದಿದ್ರಿ? ನೋಡಿ ನೋಡಿ ನೋಡಿ, ಇಲ್ಲೇ ಇಲ್ಲೇ ಬರೋದು. ನೀ ಯಾವಾಗ ಬಂದು ಭೀಮ್ ಆರ್ಮಿ ಜಾಯಿನ್ ಆದ್ರಿ?
ಸಿ ಯಾವಾಗೋ ಬರ್ತಾರೆ ಯಾವಾಗೋ ಬಿಡ್ತಾರೆ ಬಿಡ್ರಿ.
ಹೇಳಿ
ನಾನ್ ಹೇಳ್ತಾ ಇದ್ದೀನಿ, ನಮ್ ನೋಡ್ರಿ, ನೀವು ನಮ್ಮವ್ರ ಅಗನೆಸ್ಟ್ ನೀವು ಸಂಘಟನೆ ಕಟ್ಕೊಂಡ್ಮೇಲೆ ನಿಮ್ ಆಜಾದ್ ಅವ್ರದ್ ಫೋಟೋ ಬಳಸ್ಕೊಡಿ.
ನೀವು ಮಾತಾಡೋಕ್ಕಿಂತ ಪೂರ್ವದಲ್ಲಿ ವಿಚಾರ ಮಾಡಿ ಮಾತಾಡ್ಬೇಕು.
ಅವ್ರದ್ದು ಸಂಘಟನೆ ನಡೀತಾ ಇಲ್ಲ, ಮಾರ್ಕೆಟ್ ಓಡ್ತಾ ಇಲ್ಲ ಅಂತ ನಮ್ಮವ್ರದ್ದು ಫೋಟೋ ಬಳಸ್ಕೊಳ್ಳೋದು ನೀವು ತಪ್ಪು.
ನೋಡ್ರಿ, ನಾವು ಎಲ್ಲರದ್ದು ಸೇರ್ತೀವಿ ನೋಡಿ ಸಾಹೇಬ್ರೆ, ಕಿಲ್ ಕೇಳ್ರಿ. ನಾವು ಈಗ ಯಶ್ಪಾಲ್ ಬೋರೆ ಅವರನ್ನ ಮಾತಾಡಿ, ಯಶ್ಪಾಲ್ ಬೋರೆ ಯಾರು ಗೊತ್ತಲ್ಲ,
ಹಾ ಮಾತಾಡಿದ್ರೆ ಏನಂತ ಅವ್ರು ಆಜಾದ್ ಅವ್ರ ಫೋಟೋ ಆಜಾದ್ ಅವ್ರ ಫೋಟೋ ಬಳಸ್ಕೊಳ್ಳಿ ಅಂತ ಹೇಳವ್ರ ನಿಮ್ಗೆ
ಎಲ್ಲರನ್ನು ಮಾತಾಡ್ಬಿಟ್ಟೆ ನಾವು. ಕೇಳಿ, ಯಾರು ಯಾರು ಬ ಯಾರನ್ನು ಬಳಸ್ಕೋಬಾರ್ದು ಅಂತ ಎಲ್ಲಾದ್ರೂ ಅಗ್ರಿಮೆಂಟ್ ಇದೆಯಾ?
ಯಶ್ಪಾಲ್ ಬೋರೆ? ಹಲೋ, ನೀವು ಸಪ್ರೇಟ್ ಸಂಘಟನೆ ಮಾಡ್ಕೊಂಡ್ಮೇಲೆ ಸಪ್ರೇಟ್ ನಿಮ್ದು ನೀವು ಬಳಸ್ಕೊಳ್ಳಿ.
ಏನು
ಏನ್ರಿ ತಾವಡೆಯವ್ರೆ, ವಯಸ್ಸಾಗಿದೆ ನಿಮ್ಗೆ, ಅರ್ಥ ಆಗಲ್ಲ ನಿಮ್ಗೆ. ಅಲ್ಲ ರೀ, ಒಂದು ಎರಡು ಟೀಮ್ ಆಗಿರ್ತಾವೆ, ಒಂದೇ ಸಂಘಟನೆಯಲ್ಲಿ ಎರಡು ಟೀಮ್ ಆಗುತ್ತೆ.
ಏನ್ ಹೇಳಿ?
ಆವಾಗ ನಿಮ್ದು ನೀವು ಬಳಸ್ಕೊಳ್ಳಿ, ನಮ್ದು ನಾವು ಬಳಸ್ಕೊತೀವಿ.
ಹಾ
ನೀವ್ಯಾಕೆ ನಮ್ ಸಂಘಟನೆ ಬಳಸ್ಕೊಂತೀರಿ ನೀವು?
ಸಾಹೇಬ್ರೆ, ನೋಡ್ರಿ, ಕರ್ನಾಟಕ ರಾಜ್ಯದಲ್ಲಿ ಡಿ ಎಸ್ ಎಸ್ಗಳು ನೂರು ಟೀಮ್ ಇದಾವೆ, ಎಲ್ಲರೂ ಒಂದೇ ಸಿಂಬಲ್ ಅನ್ನ ಬಳಸ್ಕೊಂತಾರೆ, ನೆನ್ಪಿಟ್ಕೊಳ್ಳಿ.
ಈ ಸ್ವಾಮಿಗಳೇ, ಅದು ಬೇರೆ ರೀ. ಈಗ ನಮ್ಮವರು ಬದುಕಿದ್ದಾರೆ, ನಮ್ ಜೊತೆ ಇದಾರೆ.
ಡಿ ಎಸ್ ಕೇಳಿ ಸರ್, ನೀವು ಕೇಳಿ, ಡಿ ಎಸ್ ಎಸ್ ಅವರು ಐವತ್ತು ಟೀಮ್ಗಳು ನೂರು ಟೀಮ್ಗಳಿದಾವೆ, ಅದ್ರದ್ದು ಲೋಗೋ ಬೇರೆ ಬೇರೆ ಇಲ್ಲ.
ಕೇಳ್ರಿ ಕೇಳ್ರಿಲಿ ಕೇಳ್ರಿಲಿ, ನಾನು ಹೇಳಿದ್ರೆ ಕೇಳ್ಕೊಡ್ರಿ. ಸುಮ್ನೆ ಏನೇನೋ ಮಾತಾಡ್ಬೇಡ್ರಿ ತಾವಡೆಯವ್ರೆ, ನಿಮ್ಗೆ ಮಾತಾಡಕ್ ಬರಲ್ಲ, ನಾನ್ ಮಾತಾಡಕ್ ಆಗಲ್ಲ ನಿಮ್ ಹತ್ರ, ತಿಳ್ಕೊಳ್ಳಿ. ಯಾವನ ಹತ್ರ ಆದ್ರು ನೀವು ಸಂಘಟನೆ, ನಮ್ ಸಂಘಟನೆಯಿಂದ ವಿಧ ಆಗಿದ್ದೀರಿ ನೀವು.
ಆ
ವಿಧ ಆದ್ಮೇಲೆ ನೀವು ನಮ್ ಸ ನಮ್ಮ ನಮ್ ಚಂದ್ರಶೇಖರ್ ಆಜಾದ್ ಅವ್ರದ್ದು ಫೋಟೋ ಬಳಸ್ಕೋಬಾರ್ದು.
ಯಾರು
ನೀವು ವಿಜಯ್ ಆಜಾದ್ ಅವ್ರದ್ದು ಬಳಸ್ಕೊಳ್ಳಿ ಫೋಟೋ ನೀವು.
ಯಾರು ಹೇಳ್ತಾರೆ? ಯಾರು ಹೇಳ್ತಾರೆ?
ಏನ್ ಯಾರು ಹೇಳ್ತಾರೆ? ನೀವೇ ಹೇಳ್ತಾ ಇದೀರಲ್ಲ ಈಗ.
ನಮ್ದು ರಿಜಿಸ್ಟ್ರೇಷನ್ ಇದೆ, ಚಂದ್ರಶೇಖರ್ ಅವ್ರದ್ದು ರಿಜಿಸ್ಟ್ರೇಷನ್ ಇಲ್ಲ ಅಂದ್ಮೇಲೆ ಚಂದ್ರಶೇಖರ್ ಅವ್ರ ಫೋಟೋ ಹಾಕೋಬಾರ್ದು ನೀವು.
ಏನಂತ ನೋಡ್ರಿ, ನಾನ್ ಚಂದ್ರಶೇಖರ್ ರಿಜಿಸ್ಟ್ರೇಷನ್ ಅಂತ ಹೇಳಿಲ್ಲ, ನೀವು ಮೊದಲು ಅರ್ಥ ಮಾಡ್ಕೊಳ್ಳಿ.
ನೀನ್ ಹೇಳ್ತಾ ಇದ್ದೀರಲ್ಲ ಈಗ ಮತ್ತೆ ಈಗ
ಏನು
ಏನೇನು
ಲೋ ಲೋ ವಾಯ್ಸ್ ಅಲ್ಲಿ ಮಾತಾಡ್ರಿ, ಅದ್ ನಾನು ಅಷ್ಟೊಂದು ಜೋರು
ರೀ, ಸುಮ್ನೆ ಇರ್ರಿ. ಯಾಕ್ರಿ ನಮ್ಗೆ ಬೆಳಗ್ ಬೆಳಗ್ಗೆ ಇದು ಮಾಡ್ತಾ ಇದೀರಿ ನೀವು?
ಏನಾಯ್ತ್ರಿ ನಿಮ್ಗೀಗ? ನಾವ್ ಏನ್ ಕೇಳ್ತಾ ಇದ್ದೀವಿ, ತಮ್ಮ ಸುಮಗೆ ಹೇಳಿ ಅಂತ ಹೇಳಿದ್ದಷ್ಟೇ ನಾನು ನಿಮಗೆ.
ಏನಾಯ್ತು, ಏನ್ ಸರಿಯಾಗಿ ಮಾತಾಡ್ರಿ ನೀವು ಮತ್ತೆ. ಹಾ, ಅದನ್ನು ನಾವು ಹೇಳ್ತೀವಿ, ಅದನ್ನ ಹೇಳಿ ಮತ್ತೆ. ಕೇಸ್ ಮಾಡ್ತೀನಿ ಗೀಸ್ ಮಾಡ್ತೀನಿ ಎಲ್ಲ ರಿಕ್ವೆಸ್ಟ್ ಆಗಿ ಹೇಳಿ, ನಾವು ರಿಕ್ವೆಸ್ಟ್ ಆಗಿ ಹೇಳ್ತೀವಿ.
ಹಾ
ನೀವು ಮಾಡೋದು ತಪ್ಪು, ಅದನ್ನು ನೀವು ಸರಿ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ.
ನೋಡು, ನಾವು ನೋಡಿ ಅವಳು ಮಾತಾಡೋದು ತಪ್ಪಲ್ಲವನ್ರಿ? ಅವ್ರು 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 ಏನ್ ಮಾತಾಡಿದಾರೆ ಕೇಳಿ, ಮೊದ್ಲು ಅವಳನ್ನು ಕೇಳ್ಬಿಟ್ಟು ಮಾತಾಡ್ಬೇಕು.
ನಾನು ನೋಡ್ರಿ, ಅದು ಬಿಡ್ರಿ, ಅದನ್ನ ನನಗೆ ಹೇಳ್ರಿ, ನನ್ ಗಮನಕ್ಕೆ ತಗೊಂಬರ್ರಿ ಏನ್ ಮಾತಾಡಿದಾರಂತ. ಅದು ಏನಂತ ಸುಮ್ನೆ ನೀನ ಮಾತಾಡಿದಳ ಅಂದ್ರೆ ಏನ್ ಮಾತಾಡಿದಾಳ ಅದು ಹೇಳ್ರಿ,
ನಿಮ್ ಗಮನಕ್ಕೆ ತಂದಿದೀವಲ್ಲ ಈಗ, ಅದನ್ನೇ ಹೇಳ್ತಾ ಇದ್ದೀನಿ. ಅದು ಕೇಳ್ರಿ ಮೊದ್ಲು,
ಏನಂತ ಹೇಳಿ ನೀವು ನನ್ಗೆ,
ಅವಳನ್ನು ಕೇಳಿ ಸರ್ ನೀವು. ನಾನು ಅದೇ ಹೇಳ್ತಾ ಇರೋದು, ಏನು ಆ ತರ ಮಾತಾಡೋದು ತಪ್ಪು ಅಂತ ಹೇಳಿ ಅವಳಿಗೆ.
ಏನಂತ ಹೇಳ್ರಿ ಸ್ವಾಮಿ ನೀವು ನನ್ಗೆ. ಆ ತರ ಮಾತಾಡೋದಂದ್ರೆ
ಏನು ಆ ನಿಮ್ಮ ಮೇಲೆ ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂದ್ರೆ ಏನ್ರಿ ಅವಳು?
ನೋಡ್ರಿ, ನೀವು ನನ್ಗೆ ಕರೆಕ್ಟ್ ಆಗಿ ಹೇಳಿ ಏನ್ ಮಾ ಏನ್ ಮಾತಾಡಿದಾಳೆ ಅನ್ನೋದು ಹೇಳಿ. ಅದು ಮಾಡ್ತೀನಿ ಇದು ಮಾಡ್ತೀನಿ ಯಾಕಂತ ಹೇಳಿದ್ಳು ಅಂತ ಹೇಳಿ.
ಆ ಈಗ ನಾವು ಕರ್ನಾಟಕ ರಾಜ್ಯದಲ್ಲಿ ಈಗ ಆರ್ ಎಸ್ ಎಸ್ ವಿರುದ್ಧವಾಗಿ ಭೀಮ್ ಆರ್ಮಿ ಅನ್ನೋ ಹೆಸರಲ್ಲಿ ಅತಿ ಜೋರಾದಂತ ಹೋರಾಟಗಳನ್ನು ನಡೆಸ್ತಾ ಇದ್ದೀವಿ, ಹೌದಲ್ವಾ?
ಯಾಕಂತ ಹೇಳಿದಳು? ಹೌದು ಹೌದು,
ಹೌದಾ? ಈಗ ಅವಳನ್ನ ನೀವ್ಯಾಕೆ ಇದನ್ನ ಮಾಡ್ತೀರಿ, ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಕೇಳ್ತಾಳೆ.
ನೀವ್ ಯಾಕೆ ಅದಂತ ಹೇಳಿಲ್ಲ ಅವಳು. ಚಂದ್ರಶೇಖರ್ ಆಜಾದ್ ರಾವಣ್ ಅವರು ಫೋಟೋ ಬಳಸ್ಕೋಬೇಡಿ ಅಂತ ಹೇಳಿರ್ತಾಳೆ. ನೀವು ಏನೇ ಮಾಡಿ ನಿಮ್ಗೆ ಸ್ವಾತಂತ್ರ್ಯ ಇದೆ, ನಿಮ್ಗೆ ಹಕ್ಕಿದೆ, ನೀವು ಮಾಡಿ, ನೀವು ಬೇಡ ಅನ್ನಲ್ಲ.
ಹಾ
ನಮ್ಮ ಚಂದ್ರಶೇಖರ್ ಆಜಾದ್ ಅವ್ರ ಫೋಟೋ ನಿಮ್ಮ ಬ್ಯಾನರ್ ಅಲ್ಲಿ ಯಾಕೆ ಬಳಸ್ಕೊಂಡಿದ್ದೀರಿ ಅಂತ ಕೇಳಿರ್ತಾಳೆ ಅವಳು, ಆಯ್ತಾ? ಅದನ್ನ ನೀವು ನಮ್ಗೆ ರಿಕ್ವೆಸ್ಟ್ ಅಲ್ಲಿ ಹೇಳಿ, ನಾವು ಆರ್ ಎಸ್ ಎಸ್ ವಿರುದ್ಧ ಹೋರಾಟ ಮಾಡ್ತಾ ಇದೀವಿ, ಕೇಳ್ರಿ, ಆರ್ ಎಸ್ ಎಸ್ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದೀವಿ, ಈ ವಿಚಾರದಲ್ಲಿ ಸ್ವಲ್ಪ ಸುಮ್ನಿರಿ ಅಂತ ಹೇಳಿದ್ರೆ ನಾವು ಸುಮ್ನೆ ಇರ್ತೀವಿ.
ಕೌಂಟರ್ ಆಗಿ ನೋಡಿ, ನಡೀತಕ್ಕಂಥ ಇದರಲ್ಲಿ ಕೌಂಟರ್ ಆಗಿ ಮಾತಾಡೋದು ತಪ್ಪಾಗಲ್ಲ ಸರ್?
ಅದನ್ ಬಿಟ್ಟು ನಾನು ಕೇಸ್ ಮಾಡ್ತೀನಿ ಗೀಸ್ ಮಾಡ್ತೀನಿ ಅಂತ ಮಾತಾಡಕ್ ಹೋಗ್ಬಾರ್ದು, ಆಯ್ತಾ?
ಅಲ್ಲ, ನಾನು ಹೇಳಿದೀವಲ್ಲ ನೋಡಿ, ನಾವು
ನಮಗೂ ಕೇಸ್ ಮಾಡಕ್ ಬರುತ್ತೆ. ನಾನ್ ನಾಳೆನೆ ಈಗ ನಮ್ಮ ಹುಡುಗ ಹಚ್ಚಿಸಿ ಅಲ್ಲಿ ಎಸ್ ಪಿ ಕೊಡ್ತೀನಿ, ನಮ್ ಫೋಟೋಗಳು ಬಳಸ್ಕೊಂತ ಇದಾರೆ ಇವ್ರ ಸಂಘಟನೆ, ಇವ್ರನ್ನ ತೆಗೆದಾಕ್ರಿ, ಇವ್ರನ್ನ ಕಂಟ್ರೋಲ್ ಮಾಡ್ರಿ ಅಂತ ನಾನು ಹೇಳ್ಬೋದು ಈಗ.
ಏ ಹೇಳಿ ಸರ್, ಹೇಳಿ ಸರ್,
ಯಾಕೆ ಹೇಳಿ? ಆರ್ ಎಸ್ ಎಸ್ ವಿರುದ್ಧ ಹಾ ಅದನ್ನ ಹೇಳ್ತೀನಿ ನಾನು ಮತ್ತೆ.
ಹೇಳಿ,
ಹಾ, ನಮ್ಮ ಫೋಟೋ ಬಳಸ್ಕೊಂತ ಇದಾರೆ ಇವರು, ಬೇರೆ ಸಂಘಟನೆ ಇದಾರೆ ಇವರು, ವಿಜಯ್ ಆಜಾದ್ ಅಂತ ಇವರು, ನಮ್ಮ ವಿರುದ್ಧ ಅಗೇನೆಸ್ಟ್ ಸಂಘಟನೆ ಇವರು ಅಂತ ನಾನು ಹೇಳ್ತೀನಿ.
ನೀವು ಹೇಳಿ, ನೀವು ಹೇಳಿ ಸರ್, ನಾವ್ ಹೇಳ್ತಾ ಇದ್ದೀವಲ್ಲ, ನೀವು ಹೇಳಿ ಅದನ್ನ.
ಹಾ, ಅವತ್ತೇ ಹೇಳಿದ್ದೀನಿ ನಾನು ನಮ್ಮವನಿಗೆ, ನಮ್ಮವನಿಗೆ ಅವತ್ತೇ ಹೇಳಿ, ಕೇಳ್ರಿ ತಾವಡೆ ಅವ್ರೆ, ಕೇಳ್ರಿ, ನಮ್ಮ ಹುಡುಗನಿಗೆ ಅವತ್ತೇ ಹೇಳಿದೀನಿ ನಾನು.
ನೀವು ಹೇಳ್ತಿದ್ರಲ್ಲ ಎಸ್ ಪಿಗೆ ನಿಮ್ ಹುಡುಗ ಯಾರಿದ್ದಾರೆ, ನಿಮ್ ಹುಡುಗ ಎಸ್ ಪಿ ಯಾರಿದ್ದಾರೆ ಅವ್ರಿಗೆ ಹೇಳಿ. ನೀವು ಹೇಳ್ತಾರಲ್ಲ ಎಸ್ ಪಿಗೆ ಹೇಳ್ತೀನಂತ, ನೀವ್ ಹೇಳ್ರಿ.
ನೀವ್ ಹೇಳಿಲ್ಲ ಅಂದ್ರೆ ನಾನು ಇಲ್ಲೇ ಕಮಿಷನರ್ಗೆ ಕಂಪ್ಲೇಂಟ್ ಮಾಡ್ತೀನಿ ನಾನು, ಗೊತ್ತಾಯ್ತಾ? ಪ್ರೆಸ್ ಮೀಟ್ ಮಾಡ್ತೀನಿ.
ಮಾಡಿ ಮಾಡಿ.
ಯಾಕೆ ಗೊತ್ತಾ? ಕೇಳಿ, ಆರ್ ಎಸ್ ಎಸ್ ವಿರುದ್ಧ ಹೋರಾಟ ಮಾಡ್ತಾ ಇದ್ರೆ ಇದು ನಮ್ಮ ನಿಮ್ಮ ಮಧ್ಯದಲ್ಲಿ ಇರೋದು, ಹೊರಗಡೆ ತೋರಿಸಬಾರ್ದಂತ ನಾನು ಸುಮ್ಮನೆ ಇದ್ದೀನಿ ನಾನು.
ಸಾಹೇಬ್ರೆ, ಇದಕ್ಕಿಂತ ಮುಂಚೆಯೂ ಕೂಡ ನೋಡಿ, ನೀವು ಇರ್ಲಾರ್ದಕ್ಕಿಂತ ಮುಂಚೆದಲ್ಲಿ ಇರ್ತಕ್ಕಂಥ ಕಾರ್ಯಕ್ರಮಕ್ಕೆ ಕಂಪ್ಲೇಂಟ್ ಮಾಡಿ ಎಲ್ಲ ಮುಗಿಸಿದೀವಿ.
ಏ ಅವೆಲ್ಲ ಬೇಡ ರೀ, ನೀವ್ ಇರ್ಲಾರ್ದು ಇದ್ದು ಅವೆಲ್ಲ ಬೇಡ ಕತೆಗಳು ಹೇಳಿ. ಭೂಮಿ ಮೇಲೆ ಎಲ್ಲಾರು ಮುಂದೆನೂ ಹಿಂದೆನೂ ಹುಟ್ಟಿರ್ತಾರೆ, ಅವೆಲ್ಲ ಬೇಡ, ನೀವು ನನ್ಗೆ ಹೇಳಕ್ ಹೋಗ್ಬೇಡಿ.
ಏನು ಎಲ್ಲ ಮುಂಚೆ ಆಗಿದ್ದು ಕಥೆಗಳಿದಾವೆ.
ನೀವು ಇರ್ಬೇಕು, ನೀವು ಇರ್ಲಾ ಇರ್ಬೇಕಿನ ಮುಂಚೆ ಇದ್ದೀರಿ, ಅವೆಲ್ಲ ನಮ್ಗೆ ಗೊತ್ತಿದೆ.
ಈಗ ನೀವು ಈಗ ಈಗ ನೀವು ಭೀಮ್ ಆರ್ಮಿಯಲ್ಲಿ ಬಂದಿದ್ದೀರಿ ಸಾಹೇಬ್ರೆ, ನೀವು ನೆನ್ಪಿಟ್ಕೊಳ್ಳಿ, ನಿಮ್ಗಿಂತ ಪೂರ್ವದಿಂದ ನಾವು ಭೀಮ್ ಆರ್ಮಿಯಲ್ಲಿ ಇದ್ದೀವಿ.
ಹೌದ್ರಿ, ಆಯ್ತ್ರಿ. ನಾನೇನ್ ಹೇಳ್ತಾ ನೋಡ್ರಿ,
ಭೀಮ್ ಆರ್ಮಿ ಏನಂತ ನಿಮ್ಗಿಂತ ಚೆನ್ನಾಗಿ ಗೊತ್ತು ನಮ್ಗೆ.
ಅಲ್ಲಲ್ಲ, ಭೀಮ್ ಆರ್ಮಿನಲ್ಲಿ ನಮಗಿಂತ ಪೂರ್ವದಲ್ಲಿ ಇದ್ದೀರಿ ಅಂತ ನೀವ್ ಏನ್ ಬೇಕಾದ್ರೂ ಮಾಡಿದ್ರೆ ನಡೆಯುತ್ತೆ ಅಲ್ಲ.
ಭೀಮ್ ಆರ್ಮಿ ಏನಿದೆ ಅಂತ ನಿಮ್ಗಿಂತ ಚೆನ್ನಾಗಿ ಗೊತ್ತು ರಾಜ್ಕುಮಾರ್ ಸರ್, ನಿಮ್ಗಿಂತ ಚೆನ್ನಾಗಿ ನಮ್ಗೆ ಗೊತ್ತು. ನೀವು ಈಗ ಬಂದಿದ್ದೀರಾ, ಈ ವೆಂಕಟಸ್ವಾಮಿ ಅವ್ರ ಹಿಂದೆ ಓಡಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ತೀರಾ, ನಮ್ಗೆಲ್ಲ ಗೊತ್ತಿದೆ.
ಏ ಸುಮ್ಮನೆ ರೀ. ಆ ವೆಂಕಟಸ್ವಾಮಿ ಹಿಂದೆ,
ಏನು ಓಡಾಡ್ಕೊಂಡು ಕೆಲಸ ಮಾಡ್ತೀರಾ, ನಮ್ಗೆಲ್ಲ ಗೊತ್ತಿದೆ. ಅವೆಲ್ಲ ಬೇಡ, ಎಲ್ಲ ಬಿಟ್ಬಿಡಿ.
ಓ ವೆಂಕಟಸ್ವಾಮಿಯಿಂದ ಓಡಾಡ್ಕೊಂಡು ನಾನ್ ಕೆಲಸ ಮಾಡ್ತೀನಿ ಅಂತ ಗೊತ್ತಿದೆಯಾ ನಿಮ್ಗೆ?
ಏನು ನೀವು ಈಗ ಬಿಡಿ, ಅವೆಲ್ಲ ಬಿಟ್ಬಿಡಿ.
ಓಹೋ ಹೋ ಹೋ ಹೋ.
ಈಗ ನಾವು ಈಗ ಅಷ್ಟೇ, ನಾವು ನಿಮಗೆ ಹೇಳ್ತಾ ಇರೋದು ಅವೆಲ್ಲ ಮಾತುಗಳ ಬೇಡ.
ಹಾ, ಏ ಏನು ವೆಂಕಟಸ್ವಾಮಿ ಏನು ಬಿಜೆಪಿನಲ್ಲಿ ಇದಾರಾ?
ತಬಸುಮಿಗೆ ಅಷ್ಟೇ ಹೇಳಿ, ಅಷ್ಟೇ
ಇವೆಲ್ಲ ರೋಫ್ ಗಿಫ್ ಎಲ್ಲ ನಡೆಯಂಗಿಲ್ಲ ತಾವಡೆ ಅವ್ರೆ. ನೀವು ಸೀನಿಯರ್ ಆಗಿ ಕರೆಕ್ಟ್ ಆಗಿ ಮಾತಾಡೋದಿದ್ರೆ ಮಾತಾಡ್ಬೇಕು ನಮ್ಮ ಹತ್ರ.
ಸರ್. ನಾವು ರೋಪ್ ಹಾಕ್ತಾ ಇಲ್ಲ ಸರ್, ನಮ್ಮ ಭಾಷೆನೇ ಹೀಗೆ, ನಮ್ಮ ಲ್ಯಾಂಗ್ವೇಜ್ ಹೀಗೆ, ನಾವು ರೋಪ್ ಹಾಕಂಗಿಲ್ಲ.
ಇಲ್ಲ ಅಂದ್ರೆ ನಾನ್ ನೋಡಿ ಇವತ್ತೇ ನಾನು ಕಂಪ್ಲೇಂಟ್ ಮಾಡ್ತೀನಿ, ನಮ್ಮ ಫೋಟೋ ಬಳಸ್ಕೋ ಕೂಡ್ದು ಅಂತ ಹೇಳ್ಬಿಟ್ಟು.
ನಾವು ನಿಮಗೆ ಸರ್ ಅಂತಾನೆ ಮಾತಾಡ್ತಾ ಇದ್ದೀವಿ ರಾಜ್ಕುಮಾರ್ ಸರ್.
ನನ್ಗೆ ಗೊತ್ತಿದೆ ನಾನ್ ಯಾಕೆ ಆರ್ ಎಸ್ ಎಸ್ ವಿರುದ್ಧ ಮಾತಾಡ್ ಮಾಡ್ತಾ ಇದ್ರಿ ಅಂತ ಸುಮ್ಮನೆ ಇದೀನಿ ನಾನು.
ಹಾ ಹಾ
ನಾಲ್ಕು ದಿನ ಮುಂಚೆನೆ ನಮ್ಮವನಿಗೆ ಹೇಳಿದೀನಿ, ಸರ್ ಹೇಳಿ ಸರ್ ನೀವು ಹೆಂಗಂದ್ರೆ ಹಂಗ್ ಮಾಡ್ತೀನಿ ಅಂತಂದ.
ಹಾ ಹಾ
ಆಯ್ತು ಮಾಡ್ಲಿ ಬಿಡು, ಏನೋ ನಮ್ಮ ಆರ್ ಎಸ್ ಎಸ್ ವಿರುದ್ಧ ತಾನೇ, ನಮ್ಮ ಅಗೇನೆಸ್ಟ್ ಆರ್ ಎಸ್ ಎಸ್.
ಹಾ ಸರ್, ನಾವು ಅದನ್ನೇ ಹೇಳ್ತಾ ಇದ್ದೀವಲ್ಲ ನೋಡಿ, ನೀವು ಹೇಳಿದ್ದೀರಾ, ನಾವು ನೋಡ್ರಿ
ಹಾ, ಅದನ್ನ ನೀವು ರಿಕ್ವೆಸ್ಟ್ ಆಗಿ ಹೇಳ್ಬೇಕು. ಮಾಡೋದು ತಪ್ಪು ಮಾಡಿ ಮತ್ತೆ ನಮ್ಗೇನೆ ಜಬರ್ದಸ್ತಿ ಮಾಡ್ತೀರಾ ನೀವು?
ಸರ್, ಜಬರ್ದಸ್ತಿ ಯಾರು ಮಾಡಿಲ್ಲ.
ಹಾ, ಕಂಪ್ಲೇಂಟ್ ಮಾಡ್ತೀನಿ ಅಂತ ಏನ್ರಿ ನಿಮ್ಗೆ ರೈಟ್ಸ್ ಇದೆ ಕಂಪ್ಲೇಂಟ್ ಮಾಡ್ತೀನಿ ಅಂತ?
ಯಾರು ಅವ್ರು ತಬಸುಮ್ ಹೇಳೋದು ಕೇಳ್ರಿ ಸರ್,
ಹಾ, ಅದು ಹೇಳಿ ನಮ್ಗೆ ರಿಕ್ವೆಸ್ಟ್ ಹೇಳಿ, ನಮ್ಮ ಸಂಘಟನೆ ಒಳಗಡೆ ಇದ್ರೆ ನಾವು ಹೇಳ್ತೀವಿ ಅವರಿಗೆ.
ಅವ್ರು ಮಾತಾಡೋದು ತಪ್ಪಲ್ವಾ?
ಹಾ, ಅದನ್ನ ಹೇಳಿ ನಮ್ಗೆ ಹೇಳಿ, ನಾವು ನಾವು ಅವ್ರನ್ನ ಕಂಟ್ರೋಲ್ ಮಾಡ್ತೀವಿ, ಕಂಪ್ಲೇಂಟ್ ಮಾಡ್ತೀವಿ, ಗಿಂಪ್ಲೇಂಟ್ ಮಾಡ್ತೀವಲ್ಲ, ನಾವು ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೀವಿ ಹಂಗೆಲ್ಲ ಮಾಡಕ್ ಹೋದ್ರೆ.
ಅದನ್ನೇ ಹೇಳಿದ್ದೀನಿ ನಾನು, ಅದನ್ನೇ ಹೇಳಿದ್ದೀನಿ. ಯಾಕೆ ಅವ್ರಿಗೆ ಹೇಳ್ರಿ, ಅವ್ರು ನಾನು ನೋಡಿ ಸರ್, ನೋಡಿ ಅವರಿಗೆ ಹೇಳಿ, ಅವ್ರ ಕಂಟ್ರೋಲಲ್ಲಿ ಅವ್ರಿಗೆ ಇರಕ್ಕೆ ಹೇಳಿ ಅಷ್ಟೇ
ಹಾ, ಅದನ್ನ ನಾವು ಹೇಳ್ತೀವಿ. ಅದನ್ನ ನೀವು ಕರೆಕ್ಟ್ ಆಗಿ ಇರೋದು ಕಲ್ತ್ಕೊಳ್ಳಿ ಸ್ವಲ್ಪ ಫಸ್ಟ್.
ಅಷ್ಟೇ. ಇದು ಯಾರು ಇದನ್ನೆಲ್ಲ ನೀವು ಬ್ಯಾನ್ ಮಾಡಿಸ್ತೀನಿ ಅಂತ ನೀವು ಹೇಳ್ತಾ ಇದ್ದೀರಲ್ಲ, ಕಮ್ ಕರೀತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಕರೀರಿ ಆಗಿದ್ರೆ.
ನಾವು ಬ್ಯಾನ್ ಮಾಡಿಸ್ತೀವಲ್ಲ ರೀ, ನಮ್ಮ ಫೋಟೋ ಬಳಸ್ಕೋಬಾರ್ದು ನೀವು. ನೋಡಿ, ನಿಮ್ಗೆ ಗೌರವ ಅನ್ನೋದು ಇದ್ದಿದ್ರೆ ನಮ್ಮ ಚಂದ್ರಶೇಖರ್ ಆಜಾದ್ ರಾವಣ್ ಅವ್ರ ಫೋಟೋ ಬಳಸ್ಕೋಬಾರ್ದು. ನಮ್ಮ ಅಗೇನೆಸ್ಟ್ ಕಟ್ಟದ್ಮೇಲೆ ನೀವು ಸ್ವಂತ ಕಟ್ಕೊಳ್ಳಿ, ನೀವು ನಿಮ್ಗೆ ಯಾರು ಬೇಡ ಅಂತ ಹೇಳ್ತಾ ಇದ್ದಾರೆ.
ನಾವು ಸ್ವಂತನೇ ಕಟ್ಕೊಂಡೇನಿಲ್ಲ ರೀ, ನೀವು ಬರೋಕ್ಕಿಂತ ಪೂರ್ವದಿಂದನೇ ನಾವು ಭೀಮ್ ಆರ್ಮಿದಲ್ಲಿದ್ದೀವಿ, ನೆನ್ಪಿಟ್ಕೊಳ್ಳಿ ನೀವು.
ಅಯ್ಯ ರೀ, ಸಾಕ್ ಬಿಡ್ರಿ. ಹತ್ತು ಸರಿ ಅದೇ ಪೂರ್ವ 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 ಹತ್ತು ಸರಿ ಹೇಳ್ತೀರಲ್ಲ ನೀವು ನನ್ಗೆ.
ಏನು
ನಾವೆಷ್ಟು ವರ್ಕ್ ಮಾಡಿದೀವಿ, ನೀವು ವರ್ಕ್ ಮಾಡಿದ್ದೀರ. ನಾನು ಏಳು ಎಂಟು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀನಿ. ಒಂದು ನೂರು ಸರಿ ಡೆಲ್ಲಿಗೆ ಹೋಗಿ ಬಂದಿರಿ, ನೀವೇ ಸರಿ ಹೋಗಿ ಬಂದಿರಿ ಡೆಲ್ಲಿಗೆ.
ಏನ್ ವರ್ಕ್ ಮಾಡಿದ್ದೀರಾ, ಎಲ್ಲಿ ಹೋರಾಟ ಮಾಡಿದ್ದೀರಾ, ಯಾವ ಹೋರಾಟ ಇದೆ ಸರ್ ಹೇಳಿ
ಹಾ
ಸರ್? ವರ್ಕ್ ಅನ್ನೋದೇನಿಲ್ಲ, ಧರ್ಮ ಸಂಘದ ಕಟ್ಟಡಗಳನ್ನ ಬಾಬಾ ಸಾಹೇಬರ ಏನು ಮೂವ್ಮೆಂಟ್ಗಳೇನು ಎಲ್ಲರೂ ನಡೀತಕ್ಕಂಥ ಕೆಲಸಗಳಿದ್ವು.
ಹಾ ಮಾಡ್ರಿ, ಬಾಬಾ ಸಾಹೇಬ್ರ ಫೋಟೋ ಬಳಸ್ಕೊಳ್ಳಿ. ನಾವೇ ನಿಮ್ಗೇನ್ ಬೇಡ ಅಂತ ಹೇಳಿದ್ವಾ? ಬಾಬಾ ಸಾಹೇಬ್ರ ಫೋಟೋ ಹಾಕೋಬೇಡ್ರಿ ಅಂತ ಹೇಳಿದ್ವಾ ನಾವು ನಿಮ್ಗೆ?
ಏನು
ಬಾಬಾ ಸಾಹೇಬ್ರ ಎಲ್ಲಾರ ಆಸ್ತಿ, ಚಂದ್ರಶೇಖರ್ ಅವರು ನಮ್ಮ ಆಸ್ತಿ.
ಏನು ಈಗ ಚಂದ್ರಶೇಖರ್ ಆಜಾದನ್ ಫೋಟೋ ಹಾಕ್ತೀನಿ, ಕೇಸ್ ಮಾ ಅವ್ರ ಫೋಟೋ ಹಾಕ್ತೀನಿ ಅಂತ ಕೇಸ್ ಮಾಡ್ತೀನಿ ಅಂದ್ರೆ ಮಾಡಿ ಸರ್.
ನಮ್ಮ ಸಂಘಟನೆ ವಿರುದ್ಧ ನೀವು ಸಂಘಟನೆ ಕಟ್ಕೊಂಡ್ಮೇಲೆ ನಮ್ಮ ಸಂಘಟನೆ ಫೋಟೋ ಹಾಕೋಬಾರ್ದು ನೀವು, ನಮ್ ಚಂದ್ರಶೇಖರ್ ಅವ್ರದ್ದು.
ಸರ್ ನೀವು ಹೇಳಿದ್ರಲ್ಲ, ನಿಮ್ಮ ಸಂಘಟನೆ ಫೋಟೋ ಅಲ್ಲ, ಲೋಗೋ ಯೂಸ್ ಮಾಡೋದನ್ನೇ ಯಾವ್ದು ಲೋಗೋ ಪಾಸ್ ಆಗಿದೆ ಅದನ್ನೇ ಯೂಸ್ ಮಾಡ್ತೀರಾ, ನೆನ್ಪಿಟ್ಕೊಳ್ಳಿ
ರೀ ಸುಮ್ಮನೆ ಇರ್ರಿ ತಾವಡೆ ಅವರೇ, ನಿಮ್ದು ಒಂದು ಟ್ರಸ್ಟ್ ಅದು, ಫಸ್ಟ್ ತಿಳ್ಕೊಳ್ಳಿ, ನಿಮ್ದು ಟ್ರಸ್ಟ್ ಅದು, ಸಂಘ ಅಲ್ಲ ಅದು ರೀ.
ಸರ್. ಸರ್ ಇದು ಕೌಂಟರ್ ಮಾಡಬೇಡಿ, ಅದನ್ನೇ ನಡೀತಾ ಇರೋದು.
ನೋಡ್ರಿ, ನೀವ್ ಯಾವ ಸ್ಕೂಲಲ್ಲಿ ಓದಿದ್ದೀರಾ, ನಾನು ಅದೇ ಸ್ಕೂಲಲ್ಲಿ ಓದಿದ್ದೀನಿ. ನಾನು ಮೂವತ್ತು ವರ್ಷದಿಂದ ಸಂಘಟನೆಯಲ್ಲಿ ಇದ್ದೀನಿ ನಾನು, ನೈಂಟಿ ಫೈವ್ ನೈಂಟಿಯಿಂದ, ಗೊತ್ತಾಯ್ತಾ?
ಹಾ ಹಾ
ನೀವು ನನಗೆ ಹೇಳಕ್ ಹೋಗ್ಬೇಡಿ, ನಾನೇನ್ ಸಣ್ಣ ಬಚ್ಚ ಅಲ್ಲ, ತಿಳ್ಕೊಳ್ಳಿ.
ಸರ್ ಸರ್ ನೀವು ನೈಂಟಿ ಫೈವ್ ನೈಂಟಿಯಿಂದ ಇದ್ದೀರಿ, ನಾವು ಎರಡ್ ಸಾವಿರ ಎಂ ನೀವು ನೋಡಿ ಹತ್ ಹತ್ ಹತ್ತೊಂಬತ್ತು ನೂರ ಎಂಬತ್ತೇಳರಿಂದ ಇದ್ದೀವಿ.
ಹಾ ಹಾ ಎಂಬತ್ತೇಳರಿಂದ ಇದ್ರಿ, ನಮ್ಗೆ ಗೊತ್ತಿದೆ. ನೀವೆಲ್ಲ ಸರ್ಕಾರಿ ನೌಕರಿ ಮಾಡ್ಕೊಂಡು ಇದ್ದೀರಿ, ನಾವು ಫುಲ್ ಟೈಮ್ ಸಂಘಟನೆ ಮಾಡ್ಕೊಂಡಿದೀವಿ ನಾವಿಲ್ಲಿ, ಗೊತ್ತಾಯ್ತಾ?
ಹೌದು, ಮತ್ತೆ all India all India S C S T employee association ಅಧ್ಯಕ್ಷ ಆಗಿದ್ದೀನಿ.
ಅಯ್ಯ ಅಂತ ನಾವು ನೂರು ಸಂಘಟನೆಗಳಲ್ಲಿ ಇದ್ದೀನಿ ನಾನು, ಇದು ಒಂದೇ ಸಂಘಟನೆಯಲ್ಲೆಲ್ಲ ಅಂತ ನೂರು ಸಂಘಟನೆಗಳಲ್ಲಿ ಇದ್ದೀನಿ, ಎಲ್ಲಾ ಎಂಪ್ಲಾಯ್ಗಳ ಸಂಘಟನೆಗಳಲ್ಲಿ ಇದ್ದೀವಿ, ಗೌರವ ಅಧ್ಯಕ್ಷ ಇದ್ದೀವಿ.
ಏನು All India S C S T railway ನೀವು ಕೇಳ್ಕೊಡ್ರಿ, ಸೌತ್ ವೆಸ್ಟರ್ನ್ ರೈಲ್ವೇದಲ್ಲಿ ತಾವಡೆಯವ್ರು ಯಾರಂತ ಹೇಳ್ತಾರೆ ನಿಮಗೆ.
ನಲ್ವತ್ತೇಳು ಸಾವಿರ ರೀ ರೀ ನಾನ್ ನಲ್ವತ್ತೇಳು ಸಾವಿರ ಅತಿಥಿ ಶಿಕ್ಷಕರ ಸಂಘದ ಅಧ್ಯಕ್ಷ ಇದ್ದೀನಿ ಗೊತ್ತಾ, ಗೌರವಾಧ್ಯಕ್ಷ. ನಿಮ್ಗೇನ್ ಗೊತ್ತಿದೆ? ಇಂಥವ್ ನೂರು ಸಂಘಟನೆಗಳು, ಕೂಲಿ ಕಾರ್ಮಿಕರ ಲೇಬರ್ ಸಂಘಟನೆಗಳು, ಯೂನಿಯನ್ಗಳಲ್ಲಿ ಬಹಳ ಯೂನಿಯನ್ಗಳಲ್ಲಿ ಇದೀನಿ ನಾನು, ಬರೀ ಭೀಮ್ ಆರ್ಮಿನಲ್ಲಿ ಇಲ್ಲ.
ಸರ್ ಸರ್ ಇದ್ದೀರಾ ಸರ್? ನಾವು ಅದನ್ನು ಹೇಳ್ತಾ ಇಲ್ವಲ್ಲ ಸರ್, ನಾವು ನಿಮ್ಮನ್ನು ಹೇಳ್ತಾ ಇರೋದನ್ನು ತಬಸ್ಸುಮ್ ಏನ್ ಮಾತಾಡ್ತಾ ಇದ್ದಾಳೆ
ಅಷ್ಟು ಹೇಳ್ಬೇಕು ನೀವು, ಅಷ್ಟು ಹೇಳ್ಬೇಕು. ಕಂಪ್ಲೇಂಟ್ ಮಾಡ್ತೀವಿ, ಗಿಂಪ್ಲೇಂಟ್ ಮಾಡ್ತೀವಿ, ನಮ್ಮ ಹತ್ರ ಜಬರ್ದಸ್ತಿ ಜೋರ್ಗೆಲ್ಲ ಮಾಡಕ್ಕಾಗಲ್ಲ, ಗೊತ್ತಾಯ್ತಾ?
ಅವಳಿಗೆ ಹೇಳಿ ನಾವು ಮತ್ತೆ ಅವಳು ಅವಳು ಮಾತಾಡೋದಕ್ಕೆ ಅವಳಿಗೆ ಕಂಪ್ಲೇಂಟ್ ಮಾಡ್ತೀವಿ, ಮತ್ತೆ ಅವ್ಳಿಗೆ ಬಿಡ್ಬೇಕು ಯಾಕೆ ಅವಳಿಗೆ?
ನಾವೇನು ಸಣ್ಣ ಹುಡುಗರಲ್ಲ. ನಾನು ನಿಮ್ಮ ಗುಲ್ಬರ್ಗದಿಂದ ಬಂದವನಿದ್ದೀನಿ, ನೀವ್ ಎಲ್ಲಿ ಹುಟ್ಟಿದಿರ ನಾನು ಅಲ್ಲೇ ಹುಟ್ಟಿದ್ದೀನಿ, ಗೊತ್ತಾಯ್ತಾ? ನಾನೇನ್ ಬೆಂಗಳೂರವಲ್ಲ.
ಸರ್ ನೀವು ನಾನೇನ್ ಮಾಡ್ಲಿ ಸರ್ ಅದಕ್ಕೆ? ಎಲ್ಲರೂ ಒಂದೇ ಕಡೆ ಹುಟ್ಟಿ ಭೂಮಿ ಮೇಲೆ ಎಲ್ಲರೂ ಅಲ್ಲೇ ಒಂದೇ ಹುಟ್ಟೋದು ಸರ್.
ಹಾ, ಈ ತರ ಎದುರ್ಸೋದು ಗಿದ್ರಸೋದು ಎಲ್ಲ ನಡೆಯಂಗಿಲ್ಲ ನಮ್ಮ ಹತ್ರ.
ನಾವು ಹೆದರ್ಸೋದು ಅದನ್ನೇ ಮಾಡೋದಿಲ್ಲ. ಏನು ನೀವು ತಿಳ್ಕೊಂಡಿದ್ರೆ ನಾನು ಹೆದರ್ಸ್ತಾ ಇದ್ದೀನಿ ಅಂತ, ನೀವು ಹೆದರ್ಸ್ತೀನಿ ಅಂತ ಯಾಕೆ ಮಾಡ್ಬೋದು
ಹೇಳಿದ್ರಲ್ಲ ಈಗ ಕಂಪ್ಲೇಂಟ್ ಮಾಡ್ತೀನಿ ಅಂತ, ನನ್ಗೆ ಅವತ್ತೇ ಕಂಪ್ಲೇಂಟ್ ಮಾಡಕ್ ಬರ್ತಿತ್ತು. ಆ ನಮ್ ಫೋಟೋ ಬಳಸ್ಕೊಂತ ಇದ್ರಂತೆ, ಎಸ್ ಪಿಗೆ ಒಂದು ಕಂಪ್ಲೇಂಟ್ ಕೊಟ್ಟ ಅಂದ್ರೆ ಮುಗಿದು ಹೋಗಿತ್ತು. ಏ ಇದು ಯಾವ್ದ್ರಿ ಫೇಕ್ ಫೇಕ್ ಸಂಘಟನೆ ರೀ, ಇದು ಯಾವ ನಾಲ್ಕು ಜನ ಅವ್ರಿ ಈ ಸಂಘಟನೆಯಲ್ಲಿ, ಯಾವ ಅವನ್ರಿ ಅಂತ ಹೇಳಿ ತೆಗೆದು ಬಿಸಾಕ್ತಿದ್ರು.
ಸರ್? ಹಾಂ
ಯಾಕೆ ಆರ್ ಎಸ್ ಎಸ್ ವಿರುದ್ಧ ಹೋರಾಟ ಮಾಡ್ತಾ ಇದ್ರಿ ಅಂತ ಸುಮ್ಮನೆ ಕೂತಿದ್ದೀನಿ ನಾನು.
ಸರ್, ನೀವು ಎಷ್ಟು ಜನ ಇದ್ದೀರು, ನಾವೆಷ್ಟು ಜನ ಇದ್ದಿದ್ರು ಅದು ಮಹತ್ವದ ಮಾತಲ್ಲ. ಒಂದು ಹೇಳ್ತಾ ಇದ್ದೀವಲ್ಲ, ಈಗ ಭೀಮ್ ಆರ್ಮಿಯಿಂದ ನಾವು ಆರ್ ಎಸ್ ಎಸ್ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ.
ಹಾ, ಅದನ್ನ ಹೇಳಿ ನೀವು, ಅಷ್ಟು ಮಾತಾಡ್ಬೇಕು ನೀವು.
ನಾವು ಅದನ್ನೇ ನಾನು ಹೇಳ್ತೀನಲ್ಲ, ನಾನು ಅದನ್ನೇ ನಿಮಗೆ ಫಸ್ಟ್ ಹೇಳಿದ್ದು.
ನಾನು ಎಲ್ಲ ಜಿಲ್ಲೆಗಳು ಓಡಾಡ್ಕೊಂಡು ಮನೆ ಬಿಟ್ಟು ಹೆಂಡ್ರು ಮಕ್ಕಳು ಬಿಟ್ಟು ಓಡಾಡ್ತಾ ಇದ್ದೀನಿ ರೀ.
ಆ ತಬಸ್ಸುಮಿಗೆ ಹೇಳಿ ಹಾಂ ಸರ್.
ತಾವಡೆ ಅವ್ರೆ, ತಾವಡೆ ಅವರೇ ಕೇಳಿಸ್ಕೊಳ್ಳಿ ಇಲ್ಲಿ, ತಾವಡೆ ಇಲ್ಲಿ ಕೇಳಿಸ್ಕೊಳ್ಳಿ.
ಹಾಂ
ಕರ್ನಾಟಕ ತುಂಬಾ ಎಲ್ಲ ಜಿಲ್ಲೆಗಳು ತಾಲೂಕುಗಳು ಮನೆ ಫ್ಯಾಮಿಲಿ ಎಲ್ಲ ಬಿಟ್ಟು ಓಡಾಡ್ತಾ ಇದ್ದೀನಿ ನಾನು ಕಳೆದ ಆರು ಏಳು ವರ್ಷಗಳಿಂದ. ನಮ್ಮ ಮನೆ ಹೆಂಡ್ರು ಮಕ್ಕಳು ಬಿಟ್ಟು.
ಎಸ್ ಸರ್.
ನೀವ್ ಯಾವ ಜಿಲ್ಲೆಗಳಿಗೆ, ಎಷ್ಟು ಜಿಲ್ಲೆಗಳಿಗೆ ಓಡಾಡಿದ್ರಿ, ಎಷ್ಟು ರಾಜ್ಯಗಳಿಗೆ ಓಡಾಡಿದ್ರಿ?
ಹಾಂ ಸರ್ ನೀವು ಕೇಳಿ ಸರ್, ಈಗ ಯಾವ ಯಾವ ಜಿಲ್ಲೆಗೆಲ್ಲ ಓಡಾಡಿದ್ವಿ, ನಿಮಗೆ ನಾನು ದಿನ ಲೆಟರ್ ಬರಿಬೇಕಾ?
ಹಾ, ನಿಮ್ದು ಎಷ್ಟು ಎಷ್ಟು ಜಿಲ್ಲೆಗಳಲ್ಲಿ ಸಂಘಟನೆ ಇದೆ ಹೇಳಿ?
ಎಲ್ಲ ಜಿಲ್ಲೆಗಳಲ್ಲಿದೆ,
ಹಾ, ಏನೆಲ್ಲ ಜಿಲ್ಲೆಗಳಲ್ಲಿದೆ, ಎಷ್ಟು ಜಿಲ್ಲೆಗಳಲ್ಲಿದೆ ತೋರಿಸಿ ನನ್ಗೆ, ಲಿಸ್ಟ್ ಕೊಡಿ.
ಬೆಂಗಳೂರಲ್ಲಿದೆ, ಮೈಸೂರಲ್ಲಿದೆ, ದಾವಣಗೆರೆಯಲ್ಲಿದೆ, ಎಲ್ಲ ಜಿಲ್ಲೆಗಳಲ್ಲಿದೆ ರೀ.
ಯಾವ ಜಿಲ್ಲೆಗಳಲ್ಲಿ ತೋರಿಸಿ. ಸುಮ್ಮನೆ ಮಾತಾಡ್ತೀರೇನ್ರಿ ಖಾಲಿ ಪೀಲಿ. ನಾ ಕಳ್ಸ್ರಿ ಫೋಟೋಗಳ ನೋಡೋಣ, ಯಾವ್ಯಾವ ಜಿಲ್ಲೆಗಳಲ್ಲಿದೆ, ಜಿಲ್ಲಾಧ್ಯಕ್ಷರ ಹೆಸರು, ಫೋನ್ ನಂಬರ್ಗಳು ಕಳಿಸಿ.
ಫೋಟೋ ಕಳಿಸ್ತೀವಿ ತಗೋರಿ, ನಿಮ್ಗೇಕೆ? ಹಾ, ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲ
ಬಾಯಿ ಖಾಲಿ ಇದೀನಿ, ಏನೇನೋ ಮಾತಾಡ್ತಿರಲ್ರಿ ತಾವಡೆ ಅವ್ರೆ.
ಪಂಚಾಯತಿ ರಾಜ್ಗಳಲ್ಲಿ.
ನಿಮ್ ಸಂಘಟನೆ ಎಲ್ಲೆಲ್ಲಿದೆ ನಮ್ಗೆಲ್ಲ ಚೆನ್ನಾಗ್ ಗೊತ್ತಿದೆ, ಸುಮ್ಮನೆ ರೀ.
ಹಾ ಸರ್, ಗೊತ್ತಿಲ್ಲದೆ ನೀವು ಮಾತಾಡ್ತಾ ಇದ್ದೀರಾ? ಹಾ
ನಮಗೂ ಗೊತ್ತಿಲ್ಲ.
ಹಲೋ ಸರ್, ನಮಗೂ ಎಲ್ಲ ಗೊತ್ತಿದೆ
ಹಾ, ಈಗ ಹಾಕ್ರಿ, ಈಗ ಹಾಕ್ರಿ ಕಾನ್ಫರೆನ್ಸ್. ಯಾವ್ಯಾವ ತಾಲೂಕುಗಳು ಯಾವ್ಯಾವ ಜಿಲ್ಲೆಗಳು ಹಾಕ್ರಿ ಕಾನ್ಫರೆನ್ಸ್, ನಾನು ಮಾತಾಡ್ತೀನಿ ಯಾವ್ಯಾವ ಜಿಲ್ಲಾ ಅಧ್ಯಕ್ಷರುಗಳು ಇದಾರಂತ.
ಸರ್. ಎಲ್ಲ ತಾಲೂಕದು ನಿಮ್ಗೆ ಕೊಡ್ತೀವಿ, ಕೊಡೋದಂತಿಲ್ಲ. ಏನು ಯಾರಿಗೆ ಏನ್ ಕೊಡ್ಬೇಕು ಅನ್ನೋದು ಎಲ್ಲಾನು ಕೊಡ್ತೀವಿ.
ಏ ಸುಮ್ಮನೆ ರೀ, ನಿಮ್ದ ನಿಮ್ ಬಗ್ಗೆ ನನ್ಗೆಲ್ಲ ನಿಮ್ದು ಬಯೋ ಡೇಟಾನೇ ಗೊತ್ತಿದೆ ನಮ್ಗೆ, ಗೊತ್ತಾಯ್ತಾ?
ನಾವು ನಿಮ್ಗೆ ಅಷ್ಟೇ ಹೇಳ್ತಾ ಇದ್ದೀವಿ, ಯಾವುದೆಲ್ಲ ಮಾತಾಡೋದು ಬೇಡ. ನಿಮಗೆ ಹೇಳ್ತಾ ಇರೋದು ಅಷ್ಟೇ.
ತಾವಡೆ ಅವ್ರೆ, ತಾವಡೆ ಅವ್ರೆ, ನಾನು ಗುಲ್ಬರ್ಗದಲ್ಲೇ ಹುಟ್ಟಿದವನು, ಗೊತ್ತಾಯ್ತಾ?
ಆ ತಬಸುಮಿಗೆ ಹೇಳಿ ಅಂತ ಅಷ್ಟೇ ಸರ್.
ನಾನು ಏ ಪಕ್ಕ ಬಾರಾಮಾಸಿ ವಲಯ ನಾನು, ನನ್ಗೂ ಗೊತ್ತೈತೆ.
ಹುಟ್ಟಿರ್ಬೋದು. ಹಾ, ನಾನು ಹತ್ತು ವರ್ಷ ಬೆಂಗಳೂರಲ್ಲೇ ಜೀವನ ಮಾಡಿದ್ದೀನಿ.
ಕೇಳಿ, ನಾನು ಗುಲ್ಬರ್ಗ ಜಗತ್ತಲ್ಲಿ ಕೇಳ್ರಿ, ಜಗತ್ತಲ್ಲಿ ಹುಟ್ಟಿದವನು, ನನಗೆ ಗೊತ್ತಿದೆ, ಗೊತ್ತಾಯ್ತಾ?
ಇದ್ರೆ
ಹಾ, ನಾವೇನು ಬೇರೆ ಯಾವ ಊರು ಬಂದು ನನಗೆ ಕತೆಗಳು ಹೇಳೋದೆಲ್ಲ ಬಿಟ್ಬಿಡಿ ನೀವು.
ಸರ್, ನಾನು ಬೆಂಗಳೂರಲ್ಲಿ ಹತ್ತು ವರ್ಷ ಇದ್ದೀನಿ, ಸಂಪಂಗಿ ರಾಮನಗರದಲ್ಲೇ.
ಈ ಹತ್ತು ವರ್ಷ ಅಲ್ಲ, ನಾನು ಮೂವತ್ತೈದು ನಲ್ವತ್ತು ವರ್ಷ ಇದ್ದೀನಿ, ಬಿಟ್ಬಿಡಿ ಅವೆಲ್ಲ ಕತೆಗಳು ಹೇಳ್ಬೇಡಿ. ಕರೆಕ್ಟ್ ಆಗಿ ಮಾತಾಡಿ, ಏನ್ ಮಾತಾಡ್ತೀರಾ ಕರೆಕ್ಟ್ ಆಗಿ ಹೇಳ್ಬೇಕು.
ಏನು ಸರ್, ನಾವು ಕರೆಕ್ಟ್ ಆಗಿ ಮಾತಾಡ್ತಾ ಇದ್ದೀವಿ, ಕರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ, ದಯಮಾಡಿ ನಿಮ್ಗೆ ಹೇಳ್ತಾ ಇದ್ದೀನಿ, ಆ ತಬಸುಮಿಗೆ ಹೇಳಿ ಅಷ್ಟೇ.
ಅಷ್ಟ್ ಹೇಳಿ ನೀವು, ಅಷ್ಟ್ ಹೇಳ್ಬೇಕು. ಕಂಪ್ಲೇಂಟ್ ಮಾಡ್ತೀನಿ, ಇಂಪ್ಲೇಂಟ್ ಮಾಡ್ತೀನಿ ಅಂದ್ರೆ ಇವೆಲ್ಲ ಮಾತುಗಳು ನಮ್ಮ ಹತ್ರ ನಡೆಯಲ್ಲ.
ಮತ್ತೆ ಅವ್ರಿಗೆ ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳಿದೀನಿ ಸರ್, ಅವ್ರ ಹೆಸ್ರ ಮೇಲೆ ಮಾಡೇ ಮಾಡ್ತೀನಿ.
ಹೋಗ್ರಿ, ಮಾಡ್ಕೊ ಹೋಗ್ರಿ, ನಾವು ನಿಮ್ಮ ಮೇಲೆ ಮಾಡ್ತೀವಿ. ನಂಬಿದ್ರೆ ನೀವು ಮಾಡ್ರಿ, ನಾನು ನಿಮ್ಮ ಮೇಲೆ ಮಾಡ್ತೀನಿ ನೋಡ್ರಿ.
ಹಾ
ಈಗ ಕಂಪ್ಲೇಂಟ್ ಈಗ ಎಷ್ಟು ಹೆಸರು ಮಾಡ್ಕೊಂಡಿದ್ರೆ ಅಷ್ಟು ಜೀರೋ ಮಾಡ ಹಾಕ್ತೀನಿ ನಿಮ್ಗೆ.
ಹಾ ಮಾಡಿಬಿಡಿ ಸರ್, ಮಾಡಿಬಿಡಿ. ಮಾಡ್ತೀರಾ?
ನೀವು ಮಾಡಿ, ಮತ್ತೆ ನೀವು ಮಾಡಿ ಈಗ ಕಂಪ್ಲೇಂಟ್, ನಾನು ನಿಮ್ಮ ಮೇಲೆ ಮಾಡಿಲ್ಲ ಅಂದ್ರೆ ನೋಡಿ ಬೇಕಾದ್ರೆ ಈಗ.
ನಾನು ಹೇಳ್ತಾ ಇದ್ದೀನಿ ಸರ್, ಅವ್ರಿಗೆ ಹೇಳಿ, ಅವ್ರು ಅದೇ ಪದೇ ರಿಟರ್ನ್ ಮಾಡಿದ್ರು ಅಂದ್ರೆ ಮಾಡ್ತೀವಿ ಅಂತ ಹೇಳ್ತೀನಿ ಸರ್.
ಅದು ರಿಕ್ವೆಸ್ಟ್ ಆಗಿ ಹೇಳ್ಬೇಕು ನೀವು, ಮಾಡಿದ ತಪ್ಪು ನೀವು.
ನಾವು ನಿಮ್ಗೆ ಅದನ್ನೇ ಹೇಳಿದೀವಿ, ನೀವು ಅದನ್ನೇ.
ಆಯ್ತು, ರಿಕ್ವೆಸ್ಟ್ ಆಗಿ ಹೇಳಿ, ನಾವು ಮಾಡ್ತೀವಿ. ನಾವು
ಹಾ, ಏನಂದ್ರಿ?
ರಿಕ್ವೆಸ್ಟ್ ಆಗಿ ಹೇಳ್ಬೇಕು ನೀವು, ತಪ್ಪು ಮಾಡಿದ್ ನೀವು.
ಹಲೋ
ಆಯ್ತು, ನಾವು ಆ ವಿಚಾರ ಇದೇ ಸರ್, ಅದು ನಾವು ಆರ್ ಎಸ್ ಎಸ್ ವಿರುದ್ಧ ಮಾಡ್ತಾ ಇದೀವಿ, ಇದಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳಿ ನಾವು ಮಾಡ್ತೀವಿ. ಅದನ್ ಬಿಟ್ಟು ಎದುರಿಸೋದು, ಕಂಪ್ಲೇಂಟ್ ಮಾಡ್ತೀನಿ, ಇವೆಲ್ಲ ನಮ್ಮ ಹತ್ರ ನಡೆಯಲ್ಲ.
ಸರ್, ನೀವು ಸಪೋರ್ಟ್ ಮಾಡ್ತೀರಾ ಬಿಡ್ತೀರೋ ನನಗೆ ಗೊತ್ತಿಲ್ಲ ಸರ್. ನಾವಂತೂ ಮಾಡ್ತಾ ಇದ್ದೀವಿ. ಯಾರು ಸಪೋರ್ಟ್ ಮಾಡ್ತಾರೆ ಬಿಡ್ತಾರೆ ಅಂತ ಮಾಡ್ತಾ ಇಲ್ಲ. ನಾವು ಬೋಲ್ಡ್ ಆಗಿ ಸ್ಟೆಪ್ ತಗೊಂಡು ವರ್ಕ್ ಮಾಡ್ತಾ ಇದ್ದೀವಿ. ಆರ್ ಎಸ್ ಎಸ್ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ, ಮಾಡೇ ಮಾಡ್ತೀವಿ ಮಾಡ್ತೀವಿ. ನೀವು ಕೈ ಜೋಡಿಸೋದಾದ್ರೆ ತಾವು ಬನ್ನಿ, ನಾವು ಎಲ್ಲರಿಗೂ ಕರಿತಾ ಇದ್ದೀವಿ, ಎಲ್ಲರೂ ಬನ್ನಿ ಅಂತ ಹೇಳಿ ಕರಿತಾ ಇದ್ದೀವಿ. ಹಲೋ
ಬರ್ತೀವಿ ಬಿಡಿ, ನಾವು ಮಾಡ್ತೀವಿ ಬಿಡಿ. ನೀವು ರಿಕ್ವೆಸ್ಟ್ ಆಗಿ ಮಾತಾಡೋದು ಕಲ್ತ್ಕೋಬೇಕು.
ಸರ್, ನಾವೆಲ್ಲರಿಗೂ ಕೈ ಜೋಡ್ಸಕ್ಕೆ ಕರಿತಾ ಇದ್ದೀವಿ, ಎಲ್ಲರೂ ಕೈ ಜೋಡಿಸಿ
ಕಂಪ್ಲೇಂಟು ಗಿಂಪ್ಲೇಂಟು ಇವೆಲ್ಲ ನಮ್ಮ ಹತ್ರ ನಡೆಯಲ್ಲ. ನಾನು ಹೇಳ್ತಾ ಇದ್ದೀನಿ ನಿಮ್ಗೆ, ಹತ್ತು ಸರಿ ಹೇಳ್ತಾ ಇದ್ದೀನಿ ನಿಮ್ಗೆ, ಆಯ್ತಾ? ಹಾ, ಸಿಸ್ಟಮೆಟಿಕ್ ಆಗಿ ಮಾತಾಡೋದು ಕಲ್ತ್ಕೊಳ್ಳಿ.
ಸರ್. ಹೇಳಿ
ನಾವು ಬೆಳಿಗ್ಗೆಯಿಂದ ಸಂಜೆವರೆಗೂ ಇವೇನೇ ಮಾಡೋದು, ಟ್ವೆಂಟಿ ಫೋರ್ ಅವರ್ ಹೋರಾಟ ಇಲ್ಲಿ ಬೆಂಗಳೂರಲ್ಲಿ ಕೂತ್ಕೊಂಡು ನಾವು.
ಸರ್. ನಾವು ಕೂಡ ಅದನ್ನೇ ಮಾಡ್ತೀವಿ ಸರ್. ನಮ್ಗೇನ್ ಕೆಲಸಗಳು ಮಾಡಿ ದಿನ ಬೆಳಗ್ಗೆ ಎದ್ದ ತಕ್ಷಣ ಸಂಘಟನೆ, ಪೊಲೀಸ್ ಸ್ಟೇಷನು, ಪೊಲೀಸ್.
ಹಾ, ನೀವು ಗುಲ್ಬರ್ಗದಲ್ಲಿ ಮಾಡ್ತಾ ಇದ್ದೀರಿ, ನಾನು ಇಲ್ಲಿ ರಾಜಧಾನಿದಲ್ಲಿ ಮಾಡ್ತಾ ಇದ್ದೀನಿ.
ಹಾ
ರಾಜಧಾನಿದಲ್ಲಿ, ಬೆಂಗಳೂರು ರಾಜಧಾನಿಯಲ್ಲಿ ಮಾಡ್ತಾ ಇದ್ದೀನಿ ನಾನು.
ಹೇಳಿ ಸರ್.
ಬೆಂಗಳೂರು ರಾಜಧಾನಿದಲ್ಲಿ ಮಾಡ್ತಾ ಇದ್ದೀನಿ. ನೀವು ಗುಲ್ಬರ್ಗದಲ್ಲಿ ಮಾಡಿದ್ರೆ ನಾನು ಇಲ್ಲಿ ಬೆಂಗಳೂರು ರಾಜಧಾನಿದಲ್ಲಿ ಮಾಡ್ತಾ ಇದ್ದೀನಿ ನಾನು ಹೋರಾಟಗಳು.
ಸರ್, ನಾವು ಉತ್ತರ ಕರ್ನಾಟಕದಲ್ಲಿ ಮಾಡ್ತಕ್ಕಂಥ ಕೆಲಸಗಳು ನಾವು ಮಾಡ್ತಾ ಇದ್ದೀವಿ. ನೀವು ಬೆಂಗಳೂರು ಸಿಟಿಯಲ್ಲಿ ಮಾಡ್ತಕ್ಕಂಥ ಕೆಲಸ ನೀವು ರಾಜಧಾನಿಯಲ್ಲಿ ಮಾಡ್ತಾ ಇರ್ಬೋದು. ರಾಜಧಾನಿ ಅಂತಂದ್ರೆ ಏನು ಪೂರ ಇಡೀ ರಾಜಧಾನಿ ಆಳ್ತಾ ಇಲ್ವಾ?
ಮತ್ತೆ ಏನ್ ಗುಲ್ಬರ್ಗ ಬೆಂಗಳೂರಿಗೆ ಆಳ್ತಾ ಇದೆಯಾ, ಬೆಂಗಳೂರು ಗುಲ್ಬರ್ಗ ಆಳ್ತಾ ಇದೆಯಾ?
ನಾವು ಉತ್ತರ ಸರ್, ನಾವು ಉತ್ತರ ಕರ್ನಾಟಕದಲ್ಲಿ ನಮ್ದು ಏನು ಕಾರ್ಯ ಚಟುವಟಿಕೆಗಳನ್ನು ಮಾಡ್ಬೇಕು ನಾವು ಮಾಡ್ತಾ ಇದ್ದೀವಿ.
ಅಷ್ಟ್ ಹೇಳಿ ಮತ್ತೆ, ಅಷ್ಟ್ ಹೇಳಿ ನೀವು.
ಅದ್ರ ಬಗ್ಗೆ ಹೇಳ್ಬೇಡಿ ಸರ್, ನೀವು ಅದನ್ನ ಬಿಟ್ಟಾಕ್ಬಿಡಿ. ನಾನು ಹೇಳಿದ್ದು ಅಷ್ಟೇ ಸರ್. ಅವ್ರಿಗೆ ಹೇಳಿ ಮಾತಾಡಬೇಡ ಅಂತ ಹೇಳಿ, ಫೋನ್ ಹಚ್ಚಬೇಡಿ ಅಂತ ಹೇಳಿ ಅಷ್ಟೇ.
ಹಾ, ಅಷ್ಟ್ ಹೇಳಿ ನೀವು, ರಿಕ್ವೆಸ್ಟ್ ಆಗಿ ಹೇಳಿ. ಕಂಪ್ಲೇಂಟ್ ಅಂತ ನೀವು ಶಬ್ದ ತೆಗೆದ್ರಲ್ಲ, ನನ್ಗೆ ತಲೆ ತಿರುಗುತ್ತೋ, ಅದಕ್ಕೆ ಹೇಳ್ತಾ ಇದ್ದೀನಿ ನಾನು.
ಅಷ್ಟೇ ನಾವು ಹೇಳ್ತಾ ಇರೋದು, ಬೇರೆ ಏನು ಹೇಳಿಲ್ಲ.
ರಿಕ್ವೆಸ್ಟ್ ಆಗಿ ಹೇಳಿ, ಆರ್ ಎಸ್ ಎಸ್ ವಿರುದ್ಧ ಹೋರಾಟ ಮಾಡ್ತಾ ಇದೀವಿ ನಾವು, ಆರ್ ಎಸ್ ಎಸ್ ಟಾಂಗ್ ಕೊಡೋಣ ಒಟ್ಟಿಗೆ ಸೇರಿ.
ಏನು ಇದು ಮುಗೀಲಿ ಸರ್, ಎರಡನೇ ತಾರೀಕು ಆದ್ಮೇಲೆ ಕೂಡೋಣಂತೆ, ನೀವು ನಾವೆಲ್ಲ ಸೇರ್ಕೊಂಡು ಕೂತ್ಕೊಳ್ಳಿ ಮಾತಾಡೋಣಂತೆ.
ಕೇಳಿಸ್ಕೊಳ್ರಿ ನೀವು ಫಸ್ಟ್, ನೀವು ಕೇಳಿಸ್ಕೊಳ್ಳೋದಿಲ್ಲ ನೀವು. First of all R S S ವಿರುದ್ಧ ಹೋರಾಟ ಮಾಡ್ತಾ ಇದೀವಿ, ಒಟ್ಟಿಗೆ ಸೇರಿ ಹೋರಾಟ ಮಾಡೋಣ ಸರ್ ಅಂತ ಅದು ಹೇಳಿ ನೀವು.
ಆ ಸರ್, ನಾವು ಎಲ್ಲರಿಗೂ ಅದೇ ಹೇಳಿದೀವಲ್ಲ
ಅದನ್ನು ಬಿಟ್ಟು ಏನೇನೋ ಮಾತಾಡೋದಲ್ಲ ನೀವು.
ಸರ್. ಅವ್ರು ಮಾತಾಡೋದು ತಪ್ಪಲ್ವಾ? ಅವ್ರು ಅವ್ರು ತಿಳ್ಕೊಳ್ಬೇಕಲ್ಲ ಸರ್.
ಅದನ್ನ ನನಗೆ ಹೇಳ್ರಿ ನೀವು, ಅದನ್ನ ನನಗೆ ಹೇಳಿ ನೀವು,
ಅವ್ರು ಮೊದಲು ಮಾತಾಡಿದವರು, ನಾವು ಮಾತಾಡಿದ್ವಿ
ಅದನ್ನ ನನಗೆ ಹೇಳ್ರಿ. ನಾನು ರಾಜ್ಯ ಅಧ್ಯಕ್ಷ ಇದ್ದೀನಿ, ನಾನು ಮಾತಾಡ್ತೀನಿ, ಅದನ್ನ ನನಗೆ ಹೇಳಿ, ರಿಕ್ವೆಸ್ಟ್ ಆಗಿ ಹೇಳಿ.
ಸರ್. ನೀವು ಅವಳನ್ನ ಫಸ್ಟ್ ಪ್ಲೇಸ್ ಅವ್ರು ಮಾತಾಡ್ಬೇಕಾದ್ರೆ ತಿಳ್ಕೊಂಡು ಮಾತಾಡ್ಬೇಕಲ್ಲ.
ಕಂಪ್ಲೇಂಟ್ ಮಾಡ್ತೀನಿ ಗಿಂಪ್ಲೇಂಟ್ ಮಾಡ್ತೀನಿ ಅವೆಲ್ಲ
ನಾವು ಏನ್ ಮಾಡ್ತಾ ಇದ್ದೀವಿ ಅದಕ್ಕೆ ಅದಕ್ಕೆ ಕೌಂಟರ್ ಮಾಡ್ತೀನಿ, ನಾನು ಕೌಂಟರ್ ಮಾಡ್ತೀನಿ ಅಂದ್ರೆ ಏನ್ ಬ ಮಾತ್ರಿ?
ಅದು ರೀ ನನಗೆ ಹೇಳಿ ನೀವು, ನನಗೆ ವಿಚಾರ ಹೇಳಿ ನನ್ಗೆ. ಕೌಂಟ್ರ್ ಅಲ್ಲ ರೀ, ಕಂಪ್ಲೇಂಟು ಮಾಡ್ತೀನಿ ಅಂದ್ರಲ್ಲ ನೀವು.
ಆ ಮತ್ತೆ ಕೌಂಟರ್ ಮಾಡ್ತೀನಿ ಅಂತಂದ್ರೆ ಮಾಡು ನೋಡೋಣ, ನಾನು ಕಂಪ್ಲೇಂಟ್ ಮಾಡ್ತೀನಿ ಅಂತೀವಿ.
ಹಂಗೆಲ್ಲ ಹೇಳಂಗಿಲ್ಲ ನೀವು. ತಪ್ಪು ಮಾಡಿದ್ರಿ ನೀವು, ತಪ್ಪು ನೀವು ಮಾಡಿದ್ದೀರಾ.
ಆ ಯಾರು ತಪ್ಪು ಸರ್? ನಾವು ಹೋರಾಟ ಎಬ್ಸಿದೀವಿ ಅಂತ ಇವತ್ತಿನ ದಿವಸ ಬೆಳಕಲ್ಲಿದೆ. ಅದೇ ಎಬ್ಸಿದೀರ ಅಂತಂದ್ರೆ ಎಲ್ಲಿ ತಪ್ಪು, ಯಾವುದು ನಕ್ಕು?
ಆಹಾ, ಅಯ್ಯೋ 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 ಸ್ವಾಮಿಗಳೇ, ನೀವು ಅಲ್ಲಿ ಚಿತ್ತಾಪುರಲ್ಲಿ ಮಾಡಿದಿರಿ, ನಾವಿಲ್ಲಿ ಆಲ್ ಓವರ್ ಕರ್ನಾಟಕ ಭೀಮ್ ಆರ್ಮಿ ಸಂಘಟನೆ ಕಳೆದ ಏಳು ವರ್ಷಗಳಿಂದ ನಿರಂತರವಾಗಿ ಕಟ್ಕೊಂಡ್ ಬಂದಿದೀವಿ.
ಆ ಸರ್, ಈಗ ಹೋರಾಟದ ಅಷ್ಟೇ ಮಾತಾಡ್ತಿದ್ದೀನಿ. ನೀವು ನಾವು ಏಳು ವರ್ಷ ಆಯ್ತು, ನಾವು ನಿಮ್ಕಿಂತ ಪೂರ್ವದಿಂದ ಭೀಮಾರ್ಮಿ ಮಾಡ್ತಾ ಇದ್ದೀವಿ.
ಹೌದು, ನೀವು ಆಫೀಸಲ್ಲಿ ರಿಟೈರ್ಮೆಂಟ್ ಆಗಿ ಈಗ ಬಂದಿದ್ದೀರಿ, ನಮ್ಗೆ ಗೊತ್ತಿದೆ. ನೀವು ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲ ಕೆಲಸ ಮಾಡಿದ್ರಿ, ನಮ್ಗೆಲ್ಲ ಚೆನ್ನಾಗ್ ಗೊತ್ತಿದೆ.
ಯಾವಾಗ? ಹೌದು ರೀ, ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡೋದಕ್ಕೆ ಬಂದಿದ್ದೀನಿ ಸರ್,
ತಾವಡೆ ಅವ್ರೆ, ನಮ್ಗೆ ನಿಮ್ಮ ಬಯೋಡಾಟಾ ನಿಮ್ಮ ಬಯೋಡಾಟಾ ನಮ್ಗೆಲ್ಲ ಗೊತ್ತಿದೆ. ನಾವು ಹೆಂಡ್ರು ಮಕ್ಕಳು ನೌಕರಿ ಎಲ್ಲ ಬಿಟ್ಟು ಫುಲ್ ಟೈಮ್ ಕೆಲಸ ಮಾಡ್ತೇವೆ.
ಇಟ್ಕೊಳ್ಳಿ.
ನಿಮ್ ತರ ನೌಕರಿ ಮಾಡ್ಕೊಂಡು ಆಮೇಲೆ ಸಂಘಟನೆ ಬಂದಿಲ್ಲ ನಾವು, ತಿಳ್ಕೊಳ್ಳಿ.
ಹಾ, ಅಂದ್ರೆ ನೌಕರಿ ಮಾಡ್ಕೊಂಡು ಸಂಘಟನೆಯಲ್ಲಿ ಬರಬಾರ್ದು. ಇನ್ನೂ ನೌಕರಿ ಇನ್ನೂ ನಮ್ದು ಇನ್ನೂ ಐದು ವರ್ಷ ಇದೆ ಸರ್.
ಫುಲ್ ಟೈಮ್ ಮಾಡ್ತಾ ಇದೀವಿ ನಾವು, ಫುಲ್ ಟೈಮ್ ಜನಸೇವೆ ಮಾಡ್ತಾ ಇದೀವಿ.
ಸರ್, ನಾನೀಗ ನೌಕರಿ ಬಿಟ್ಟು ಹತ್ತು ವರ್ಷ ಆಯ್ತು, ನೆನ್ಪಿಟ್ಕೊಳ್ಳಿ.
ಹಾ, ಅದು ಗೊತ್ತಿದೆ ನಮ್ಗೆ.
ಹತ್ತು ವರ್ಷ ನಂದು ಇನ್ನೂ ಐದು ವರ್ಷ ನೌಕರಿ ಇದೆ ಮುಂದೆ.
ಹಾ,
ಹದಿನೈದು ವರ್ಷ ಪೂರ್ವದಲ್ಲಿ ಈ ಸಂಘಟನೆಗೋಸ್ಕರ ನೌಕರಿ ಬಿಟ್ಟಿದ್ದೀನಿ, ನೆನ್ಪಿಟ್ಕೊಳ್ಳಿ
ಎಲ್ಲ ಹೊಟ್ಟೆ ತುಂಬಿಕೊಂಡ ಅಲ್ಲಲ್ಲ, ಎಲ್ಲ ಹೊಟ್ಟೆ ಹೊಟ್ಟೆ ತುಂಬಿಕೊಂಡು ಆಮೇಲೆ ಸಂಘಟನೆಗೆ ಬಂದಿರೋದು ನೀವು, ಗೊತ್ತಾಯ್ತಾ?
ಸರ್. ಹೊಟ್ಟೆ ತುಂಬಿಕೊಂಡು ಬರುತ್ತೆ ನೋಡಿ ಸರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಮೊದಲು ಹೊಟ್ಟೆ ತುಂಬಿಕೊಂಡ ಮೇಲೆ ಸಂಘಟನೆಗಳನ್ನು ಕಟ್ಟಬೇಕು
ನಿಮ್ ತರ ಅನ್ಕೊಂಡಿದ್ರೆ ಬಾಬಾ ಸಾಹೇಬ್ರು ನೌಕರಿ ಮಾಡ್ತಿದ್ರಿ ಸ್ವಾಮಿಗಳೇ.
ಸಾಹೇಬ್ರೆ. ಬಾಬಾ ಸಾಹೇಬ್ರು ನೌಕರಿ ಮಾಡೋದಕ್ಕೆ ಬಿಟ್ಟು ಹೊರಗಡೆ ಬಂದಿದ್ರು ಬಾಬಾ ಸಾಹೇಬ್.
ಬಾಬಾ ಸಾಹೇಬ್ರು ಬಾಬಾ ಸಾಹೇಬ್ರು ಅಮೇರಿಕಾ ಲಂಡನ್ಗೆ ಹೋಗಿ ಹೇಳ್ರಿ ತಾವಡೆವ್ರೆ, ಸುಮ್ನೆ ಮಾತಾಡ್ಬೇಡ್ರಿ.
ಸಾಹೇಬ್ರೆ ಕೇಳಿ, ಬಾಬಾ ಸಾಹೇಬರು ಕೂಡ ಬರೋಡ ಮಹಾರಾಜರ ಅಡಿಯಲ್ಲಿ ನೌಕರಿ ಮಾಡ್ತಿದ್ರು
ಬಾಬಾ ಸಾಹೇಬ್ರು ತನ್ನ ಮಕ್ಕಳ ಮಕ್ಕಳು ಸತ್ತೋದ್ರು ಆಯ್ತಾ? ಬಾಬಾ ಸಾಹೇಬ್ರು ಆ ತರ ನೌಕರಿ ಮಾಡ್ಕೊಂಡಿದ್ರೆ ಇವತ್ತು ಯಾವನು ಉದ್ಧಾರ ಆಗ್ತಾ ಇರ್ಲಿಲ್ಲ.
ಸಾಹೇಬ್ರೆ.
ಸುಮ್ನಿರಿ ಸಾಕು, ನಿಮ್ ಕತೆಗಳು ನನ್ನ ಹತ್ರ ಹೇಳಕ್ ಹೋಗ್ಬೇಡಿ.
ಹೇಳ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶಕ್ಕೋಸ್ಕರ ತಮ್ಮ ಮಂತ್ರಿ ಪದಕ್ಕೆ ರಾಜೀನಾಮೆ ಕೊಟ್ಟವರಿದ್ದಾರೆ.
ಅದೆಲ್ಲ ನಮಗ್ ಗೊತ್ತಿದೆ, ನೀವೆಲ್ಲ ನನಗೆ ಹೇಳಕ್ ಹೋಗ್ಬೇಡಿ. ಅವೆಲ್ಲ ನಾವು ಬಹಳ ಇತಿಹಾಸಗಳು ತಿಳ್ಕೊಂಡಿದೀವಿ, ನನಗೇನೋ ಹೇಳಕ್ ಹೋಗ್ಬೇಡಿ ತಾವಡವ್ರೆ, ನಮ್ಗೆಲ್ಲ ಚೆನ್ನಾಗ್ ಗೊತ್ತಿದೆ.
ಮತ್ತು ನೀವು ನಮ್ ಜೊತೆಗೆ ನಾವು ನೌಕರಿ ಮಾಡ್ತಾ ಇದ್ದೀವಿ ಅಂತ. ಹೌದು ಸಾಹೇಬ್ರೆ, ಹಾ, ಹೊಟ್ಟೆ ಯಾಕೆ ತುಂಬ್ಕೊಂಡು ಬರ್ಬೇಕು? ಹೊಟ್ಟೆ ತುಂಬ್ಕೊಳ್ಳೇಬೇಕಲ್ಲ. ನೀವು ಹೊಟ್ಟೆ ತುಂಬ್ಕೋತೀರಿ, ನಾವು ಹೊಟ್ಟೆ ತುಂಬ್ಕೊಂತೀವಿ.
ಸರಿ ಹೇಳಿ, ಬೇರೆ ಏನು ವಿಚಾರ ಹೇಳಿ.
ಹಾ,
ನಾವು
ಏನಿಲ್ಲ ಸರ್, ಎಷ್ಟು ಏನ್ ಹೇಳ್ತಾ ಇಲ್ಲ. ಎರಡನೇ ತಾರೀಕು ಮಾಡ್ತಾ ಇದ್ದೀವಿ, ತಾವು ಬನ್ನಿ, ಎಲ್ಲರೂ ಸೇರಿ ಮಾಡೋಣ.
ನಾವು ಬರ್ತಾ ಇದ್ದೀವಿ.
ತಬ್ಸುಮ್ ಅವ್ರಿಗೆ ಹೇಳ್ರಿ, ತಬ್ಸುಮ್ ಅವ್ರಿಗೆ ಹೇಳಿ, ಅವನಿಗೆ ಅದನ್ನು ಮಾತಾಡಬೇಡ ಅಂತ ಹೇಳಿ ಅಷ್ಟೇ.
ನಾವು ಎಲ್ಲ ಒಂದೊಂದು ಜಿಲ್ಲೆಯಿಂದ ಒಂದೊಂದು ಜಿಲ್ಲೆ ನಾವು ಒಂದೊಂದು ಜಿಲ್ಲೆಯಿಂದ ಒಂದೊಂದು ಸಾವಿರ ಜನ ಬರಕ್ ಹೇಳಿದೀವಿ. ಇಪ್ಪತ್ತು ಜಿಲ್ಲೆಗಳಲ್ಲಿ ಹೇಳಿದೀವಿ.
ಎಸ್ ಸರ್.
ಇಪ್ಪತ್ತು ಜಿಲ್ಲೆಯಿಂದ ಇಪ್ಪತ್ತು ಸಾವಿರ ಜನ ಬರ್ತಾರೆ. ಪರ್ಮಿಷನ್ ಎಷ್ಟು ಜನ ಕೊಡ್ತಾರೆ ನೋಡ್ಕೊಂತೀವಿ. ಕೊಟ್ರೆ ಬರ್ತೀವಿ, ಕೊಟ್ಟಿಲ್ಲ ಅಂದ್ರೆ ನಾವು ಮುಂದೆ ಹೋರಾಟ ಮಾಡ್ತೀವಿ ನಾವು ಕೂಡ.
ಹಾಂ, okay sir, okay okay okay. ನೀವು ಪರ್ಮಿಷನ್ ಕೊಟ್ಟರು ಮಾಡ್ತೀವಿ, ಕೊಡಲಿಲ್ಲ ಅಂದ್ರೂ ಎರಡನೇ ತಾರೀಕು ನಾವು ಮಾಡ್ತೀವಿ ಅಷ್ಟೇ. ಏನು ಸರ್?
ಆಯ್ತು, ಮಾಡಿ.
Okay sir.